One Kannada news ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರವೀಣ್ ಬಾಡ. ನಮ್ಮ ಜೊತೆ ಇವತ್ತು ಮರಳಿ ಮನಸಾಗಿದೆ ಚಿತ್ರತಂಡ ಇದೆ. ಚಿತ್ರದ ನಾಯಕರಾದಂತಹ ಅರ್ಜುನ್ ವೇದಾಂತ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ನಿರ್ಮಾಪಕರಾದಂತಹ ಮುದ್ದೇಗೌಡರು ನವೀನ್ ರವರು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you thank you
ಇನ್ನು ಕತೆ, ಚಿತ್ರಕಥೆ, ಸಂಭಾಷಣೆ ಮತ್ತೆ ನಿರ್ದೇಶನ ಮಾಡಿರುವಂತಹ ನಾಗರಾಜ್ ಶಂಕರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ಏನು ಮರಳಿ ಮನಸಾಗಿದೆ ಚಿತ್ರ ಟೇಕ್ ಆಫ್ ಆಗಿದ್ದು davanagere ಯಿಂದ. ಅದು ಅವರುಗಳದ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಪೂಜೆ ಆಗುತ್ತೆ. ಪೂಜೆ ಆಗಿ ಒಂದು ಚಿತ್ರೀಕರಣ ಆರಂಭವಾಗಿರುವಂಥದ್ದು. ಸೊ ಇದೆಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಆ, ಮುದ್ದೇಗೌಡರು ನವೀನ್ ಇದ್ದಾರೆ. ನವೀನ್ ಅವರು ಮಾತಾಡ್ತಾ ಹೋಗೋಣ. ಸರ್, ಈಗ ಮರಳಿ ಮನಸಾಗಿದೆ ಹೇಗೆ ಉಟ್ಕೊಂಡಿದ್ದೆ ಹೇಗಿದು?
ಸರ್, ಒಂದು ಸಿನಿಮಾ ಮಾಡೋ ಪ್ಯಾಷನ್ ಇತ್ತು ನಮಗೆ. ಮುಂಚೆ ಶಾರ್ಟ್ ಫಿಲ್ಮ್ಸ್ ಮಾಡ್ತಾ ಬಂದ್ವಿ. ಸಿನಿಮಾ ಮಾಡಬೇಕು ಅಂತ ಹೋದಾಗ ಒಂದು ಒಳ್ಳೆ ಕತೆ ಸಿಕ್ತು. ನಮ್ಮ ನಿರ್ದೇಶಕರು, ನಾವೆಲ್ಲ ಒಂದು ಹತ್ತು ವರ್ಷದ ಸ್ನೇಹಿತರು. ಸೊ ಹೀಗೆ ಸಿನಿಮಾ ಮಾಡುವಾಗ ಕತೆ ರೆಡಿ ಇತ್ತು. ಸೊ ಹಾಗಾಗಿ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡೋಣ ಅಂತ ಅದು ಜರ್ನಿ ಆ ಥರ ಸ್ಟಾರ್ಟ್ ಆಗಿದ್ದು. ಬಟ್ ಸಬ್ಜೆಕ್ಟ್ ಎನಿವೇ ಆ ಸಬ್ಜೆಕ್ಟ್ ಡಿಸ್ಕಷನ್ ಮಾಡಿದ್ವಿ, ಚೆನ್ನಾಗಿ ಅಪೀಲಿಂಗ್ ಅನ್ನಿಸ್ತು, ಸೊಸೈಟಿಗೆ ಒಂದು ಮೆಸೇಜ್ ಇರೋವಂಥದ್ದು ಅಂತೇಳಿ. ಸೊ ಹಾಗಾಗಿ ಈ ಸಿನಿಮಾ ಪ್ರಾರಂಭ ಆಯಿತು. ನಾನು davanagere ಆದ್ದರಿಂದ davanagere ಯಿಂದನೇ ಇದು ಒಂದು ಫಸ್ಟ್ ಸ್ಟೆಪ್ನ ನಾವು ತೊಗೊಂಡು ನಮಗೆ ಮಲ್ಲಿಕಾರ್ಜುನ್ ಅವರು ಸಪೋರ್ಟ್ ಮಾಡಿದ್ರು, ತೆಲುಗಿಯವರು. ಸೊ ಅಲ್ಲಿಂದ ಈ ಜರ್ನಿ ಪ್ರಾರಂಭ ಆಯಿತು.
ಸರ್, ಅರ್ಜುನ್ ವೇದಾಂತ್ ಅವರು ಈಗ ಸಾಕಷ್ಟು ಚಿತ್ರಗಳನ್ನ ನಟನೆ ಮಾಡಿರುವಂಥದ್ದು.
ಹ್ಞೂ ಹೌದು,
ಸೊ ತಮಿಳು, ತೆಲುಗು ಜೊತೆಗೆ ತುಳುನಾಡು, ಸೊ ಅದೆಲ್ಲದು ಹೋಲಿಸಿದ್ರೆ ಈಗ ನಮ್ಮ ಮರಳಿ ಮನಸಾಗಿದೆ ಚಿತ್ರ ಈಗಾಗಲೇ ಎರಡು ಹಾಡುಗಳು ಕೂಡ ರಿಲೀಸ್ ಆಗಿರೋದು.
ತುಳು, ಕನ್ನಡ. ಹೌದು.
ನಿಮ್ಮ ಫೇವ್ರೆಟ್ ಸಾಂಗ್ ಯಾವುದು ಇವೆರಡರಲ್ಲಿ?
ಆ್ಯಸ್ ಎ ಹೀರೋ ನನಗೆ ಫುಲ್ ಸಿನಿಮಾನೇ ಫೇವ್ರೇಟು. ಸೊ ಎಲ್ಲ ಸಾಂಗ್ಗಳು ಫೇವ್ರೇಟು. ಸಪ್ರೇಟಾಗಿ ಕೇಳ್ತೀವಿ ಅಂದರೆ EdurigeBandare ತುಂಬ ಇಷ್ಟ ಆಗಿದೆ ಅಂತ ಹೇಳ್ಬೋದು. ಏನಕ್ಕಂದರೆ ಲಿರಿಕ್ಸ್ಗಳು ತುಂಬ ಅದ್ಭುತವಾಗಿದೆ. ಅಚ್ಚ ಕನ್ನಡದಲ್ಲಿ ನಮ್ಮ ಆಶಿತ್ ಸುಬ್ರಹ್ಮಣ್ಯ ಅವರು ಅವರ ತಂಡ ಎಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಸೊ EdurigeBandare ಅಂತ ಹೇಳ್ತೀನಿ.
ಸೊ ಏನ್ ಹೇಳ್ತೀವಿ ಸರ್, ಈಗ ಎರಡು ಸಾಂಗ್ ರಿಲೀಸ್ ಆಗಿರುವಂಥದ್ದು, ಈಗ ಮೂರನೇ ಸಾಂಗ್ ಉಡುಪಿಲಿ, ಅದು ನಿಮ್ಮ ಕೋಸ್ಟಲ್ ಏರಿಯಾದಲ್ಲಿ ಮಾಡ್ತಾ ಇರುವಂಥದ್ದು.
ಹೌದು ಹೌದು.
ಸೊ ಯಾವ ರೀತಿ ಇದೆ ಪ್ಲಾನ್, ಯಾವ ರೀತಿ ಮಾಡ್ಕೊಂಡಿದ್ದೀರಿ?
ಇಲ್ಲ, ನಾವು ಸಿನಿಮಾ ಶೂಟಿಂಗ್ ಅಂತ ಕೋಸ್ಟಲ್ ಬೆಲ್ಟಲ್ಲಿ ಮಾಡಿದ್ವಿ. ಬಟ್ ಪ್ರಮೋಷನ್ ನಾವು ಪ್ಲ್ಯಾನ್ ಮಾಡಿರ್ತೀವಿ ಅಂತ ಗೊತ್ತಿಲ್ಲ. ಏನಕ್ಕಂದ್ರೆ ಪ್ರಮೋಷನ್ ಅಂದರೂ ಅದು ಇನ್ನೊಂದು ದೊಡ್ಡ ಸ್ಟೆಪ್ ಆಗುತ್ತೆ. ಏನಕ್ಕಂದರೆ ಎಲ್ಲದಕ್ಕೂ ಬಜೆಟ್ ಅದು ಎಲ್ಲ ಕ್ಯಾಲ್ಕುಲೇಷನ್ ಮಾಡಬೇಕಾಗುತ್ತೆ. ಸೊ ನಾವು ಎಲ್ಲ ಕಂಪ್ಲೀಟ್ ಟೀಮ್ ಟ್ರಾವೆಲ್ ಮಾಡಬೇಕಾಗುತ್ತೆ, ಅಲ್ಲಿ ಸೆಟಪ್ ಮಾಡಬೇಕು, ಒಂದು ಹತ್ತು ಹದಿನೈದು ದಿನ ಮುಂಚೆ ಪ್ರಿಪ್ರೇಷನ್ ಆಗಬೇಕು, ಆಮೇಲೆ ಯಾವ ಥರದ ಕ್ಲಿಕ್ ಮಾಡಬೇಕು ಪ್ರೋಗ್ರಾಮ್ನ. ಸೊ ಈಗ ಮೂರನೇ ಸಾಂಗ್ ಅಂದಾಗ ಈ ಸಿನಿಮಾದಲ್ಲಿ ಒಂದು ಮುಖ್ಯವಾದ ಸಾಂಗ್ ಇದು, ತುಂಬ ಒಂದು ಇಂಪಾರ್ಟೆಂಟ್ ಸಿಚುವೇಶನ್ ಬರುವಂಥ ಸಾಂಗ್ ಇದು. ಸೊ ಏನು ಹೀರೋ ಹೀರೋಯಿನ್ ಒಂದು ಜಾಯಿನ್ ಅಂತ ಹೇಳ್ತೀವಿ ಸಿನಿಮಾದಲ್ಲಿ, ಅಂಥ ಒಂದು ಸಿಚುವೇಶನ್ ಬರುತ್ತೆ ಅಲ್ಲಿ. ಸೊ ಇದನ್ನು ಖಂಡಿತವಾಗ್ಲೂ ನಾವು ಆ ಬೆಲ್ಟಲ್ಲಿ ಶೂಟ್ ಅಲ್ಲೇ ಶೂಟಿಂಗು ಮಾಡಿದ್ವಿ ಎಲ್ಲ ಕಡೆ, ಸಕಲೇಶ್ಪುರ ಆಮೇಲೆ ತೀರ್ಥಹಳ್ಳಿ ಎಲ್ಲ ಮಾಡಿದ್ವಿ. ಬಟ್ ರಿಲೀಸ್ ಕೂಡ ಅಲ್ಲೇ ಮಾಡಬೇಕು, ಎಲ್ಲೋ ಒಂದು bengaluru ಲ್ಲಿ ಕೂತ್ಕೊಂಡು ಮಾಡೋದಕ್ಕಿಂತ ಸೊ ಜನರ ಮಧ್ಯೆ ಹೋಗ್ಬಿಟ್ಟು ಮಾಡೋಣ. ಸೊ ಅದು ನಮ್ಮ ಊರಲ್ಲೇ ಅಥವಾ ನಮ್ಮ ಜಿಲ್ಲೆಯಲ್ಲಿ ಮಾಡೋಣ ಅಂತ ಡಿಸೈಡ್ ಆಯಿತು. ನಮ್ಮ ಪ್ರೊಡ್ಯೂಸರ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು ಸೇರಿಕೊಂಡು. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೆ ನಿಜ ಹೇಳಬೇಕಂದ್ರೆ. ತುಂಬ ಅದ್ಭುತವಾದ ಜಾಗ ಸಿಕ್ಕಿದೆ ನಮಗೆ. ಅದು ಯಕ್ಷಗಾನಕ್ಕೆ ಒಂದು ತುಂಬ ಫೇಮಸ್ ಆದಂಥ ನಮ್ಮ ಮಂಗಳೂರು ಅಂತ ಹೇಳ್ತೀನಿ ನಾನು. ಸೊ ಅವ್ರದ್ದೇ ಆದ ಒಂದು ಯಕ್ಷಗಾನ ಕಲಾರಂಗ ಅಂತ ಒಂದು ವೇದಿಕೆ ಸಿಕ್ಕಿದೆ. ಸೊ ನಮಗೊಂದು ಅವಕಾಶ ಸಿಕ್ಕಿದೆ. ಖಂಡಿತವಾಗ್ಲೂ ತುಂಬ ಅದ್ಭುತವಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಈಗ ಗ್ಲಾಸ್ ಹೌಸಲ್ಲಿ ಶೂಟಿಂಗ್ ಮಾಡಿದ್ರಿ, ಈಗ ಏಷ್ಯಾದ ಎರಡನೇ ಅತಿ ದೊಡ್ಡ ಗ್ಲಾಸ್ ಹೌಸ್ ಅದು.
ಎಸ್,
ಸೊ ಹೇಗೆ ಅನಿಸ್ತು ಸರ್ ಆ ಗ್ಲಾಸ್ ಹೌಸಲ್ಲಿ ಶೂಟಿಂಗ್ ಮಾಡಿದ್ದು?
ಹೌದು ಹೌದು.
ಸೊ ಯಾವ ರೀತಿ ಇತ್ತು ಫೀಲ್ ಎಲ್ಲ?
ಇಲ್ಲಿ ನಿಜ ಹೇಳ್ಬೇಕಂದ್ರೆ ಒಂದು ಫಿಲ್ಮ್ ಸ್ಟುಡಿಯೋದಲ್ಲಿ ಹೋಗ್ಬಿಟ್ಟು ಶೂಟ್ ಮಾಡಿದ ಅನುಭವ ನಮಗೆ. ಇವಾಗಲೂ ನಾವು ಇಷ್ಟು ಕಡೆ ಶೂಟ್ ಮಾಡಿದ್ವಿ, ಕೆಲವೊಂದು ಮರ್ತೋಗುತ್ತೆ ಅಂದರೆ ಎಲ್ಲ ಲೊಕೇಶನ್, ಬಟ್ ಆ ಗ್ಲಾಸ್ ಹೌಸ್ ಇನ್ನೂ ಮರ್ತಿಲ್ಲ. ಯಾಕಂದರೆ ಡೇ ಅದರ ಬ್ಯೂಟಿ ಬೇರೆ, ಆ ನೈಟ್ ಲೈಟಿಂಗ್ ಆದಮೇಲೆ ಅದರ ಬ್ಯೂಟಿನೇ ಬೇರೆ. ಸೊ ನಾವು ಎರಡು ಒಂದು ಯೂಸ್ ಮಾಡಿಕೊಂಡು ನಮ್ಮ ಸಿನಿಮಾದಲ್ಲಿ ಆ ಒಂದು ನಿಮಗೆ ಎಲ್ಲೋ ಒಂದು ಫಾರಿನ್ಗೆ ಹೋಗ್ಬಿಟ್ಟು ಶೂಟ್ ಮಾಡಿದ್ದಾರೆ ಅನ್ನೋ ಒಂದು ಒಂದು ನಿಮಗೆ ಲೊಕೇಶನ್ ಇರುತ್ತೆ, ಕ್ವಾಲಿಟಿ ನಂಗೆ ಬಂದಿದೆ. davanagere ಅಂದಮೇಲೆ ನಾನು ಅಲ್ಲಿ ಪ್ರೆಸ್ ಮೀಟಲ್ಲೂ ಹಂಗೆ ಹೇಳಿದೆ ನಾನು, ನಮಗೆ ಮೊದಲನೇದಾಗಿ ಹೆಜ್ಜೆ ಇಟ್ಟಿದ್ದು ನಾವು ಇಲ್ಲಿಂದ, ನಮ್ಮ ಸಂಪೂರ್ಣ ಸಪೋರ್ಟ್ davanagere ಜನತೆಯಿಂದ ಸಿಗ್ತಾ ಇದೆ. ಇದು ನಮ್ಮ ದೊಡ್ಡ ಪುಣ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಇಬ್ರು ಹೀರೋಯಿನ್ ಜೊತೆ ವಿವಿಧ ಶೇಡ್ಗಳಲ್ಲಿ ಕಾಣಿಸ್ಕೊಳ್ತೀರಿ.
ಹ್ಞೂ ಹೌದು.
ಸೊ ಹೇಗೆ ಅನಿಸ್ತದೆ ಸರ್ ಒಂದು ಜರ್ನಿ?
ನಾನು ಇಷ್ಟರವರೆಗೆ ಮಾಡಿದ ಸಿನಿಮಾ ಇರ್ಬೋದು, ಎಲ್ಲ ಶೇಡ್ಗಳಿರ್ಬೋದು, ಆದರೆ ಮರಳಿ ಮನಸ್ಸಾಗಿದೆ ಖಂಡಿತ ಒಂದು ತುಂಬ ಡಿಫ್ರೆಂಟ್ ಆಗಿರುವಂಥ ಒಂದು ಕತೆ, ಆಮೇಲೆ ನನ್ನ ಲುಕ್ಗಳಿರ್ಬೋದು, ಕ್ಯಾರೆಕ್ಟರ್ ಇರ್ಬೋದು. ಆಮೇಲೆ ನಾನು ಇಷ್ಟರವರೆಗೆ ಎಷ್ಟು ಎಲ್ಲ ಸಿನಿಮಾಗೆ ಎಫರ್ಟ್ ಹಾಕಿ ಆ್ಯಕ್ಟಿಂಗ್ ಮಾಡ್ತೀವಿ, ಆದರೆ ಮರಳಿ ಮನಸ್ಸಾಗಿರೋ ಹಾಕಿರೋ ಎಫರ್ಟ್ ಅದಕ್ಕಿಂತ ಎಷ್ಟು ಪಟ್ಟು ಜಾಸ್ತಿ ಇದೆ. ಏನಕ್ಕಂದರೆ ಕತೆ ಏನು ಡೈರೆಕ್ಟರ್ ನನಗೆ ಎಕ್ಸ್ಪೆಕ್ಟ್ ಮಾ ಎಕ್ಸ್ಪ್ಲೇನ್ ಮಾಡಿದ್ರು, ಆವಾಗಲೇ ಫುಲ್ಲು ಖುಷಿ ಆಯ್ತು, ನನ್ನ ಲೈಫಲ್ಲಿ ಒಂದು ಒಳ್ಳೆ ಕತೆ ಸಿಕ್ಕಿದೆ ನನಗೆ, ಇದನ್ನು ನಾನು ಜೀವಿಸ್ಬಿಡ್ಬೇಕು ಅಂತ ಅಲ್ಲಿಂದ ಜರ್ನಿ ಶುರು ಮಾಡಿದ್ದು. ಇಬ್ಬರು ಹೀರೋಯಿನ್ ಅನ್ನೋದಕ್ಕಿಂತ ಇಲ್ಲಿ ಕತೆ ಮೇಯ್ನ್ ಹೀರೋ ಆಗುತ್ತೆ. ಸೊ ಎಲ್ಲರೂ ಇದಕ್ಕೊಂದು ಜೀವ ತುಂಬಿದ್ದೀವಿ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಒಂದು ಅದ್ಭುತ ಸಿನಿಮಾನ ಕೊಟ್ಟಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್ ನಾಗರಾಜ್ ಸರ್, ಹೇಗೆ ಅನ್ನಿಸ್ತಾರೆ ಈ ಕತೆ ಉಟ್ಕೊಂಡಿದ್ದ ಹೇಗೆ, ಸಂಭಾಷಣೆಯನ್ನು ಕೂಡ ನೀವೇ ಬರ್ದಿರುವಂಥದ್ದು? ಒಂದು ಸಿನಿಮಾ ಅಂತ ಬಂದ ಮಾಮೂಲಿ ಲವ್ ಸ್ಟೋರಿ ಇರುತ್ತೆ, ಆ ಲವ್ ಸ್ಟೋರಿಲಿ ಪ್ರೇಕ್ಷಕರನ್ನ ಯಾವ ರೀತಿ ಇಟ್ಕೊಳ್ಬೇಕು ಇಟ್ಕೊಳ್ಬೇಕು ಅಂತ ಪ್ಲಾನ್ ಮಾಡಿದಿರಿ?
ಸಿ ಬೇಸಿಕಲಿ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಈ ಮೂವಿ ಏನೋ ಹೇಗೆ ಕತೆ ಹುಟ್ಟಿತು ಅನ್ನೋದೇ ಒಂದು ಒಂದು ವಿಶಿಷ್ಟವಾದ ಒಂದು ಕತೆ ಹೇಳ್ಬೋದು ನಾನು. ಆ್ಯಕ್ಚುಲಿ ಇದು ಬಿಫೋರ್ ನಮ್ಮ ಒಂದು ಸ್ನೇಹಿತನ ಮೂವಿಗೆ ನಾನು ಕ್ರಿಯೇಟಿವ್ ಹೆಡ್ಡಾಗಿ ವರ್ಕ್ ಕೆಲಸ ಮಾಡ್ತಿದ್ದೆ. ಆಗ ನಮ್ಮದು ನವೀನು ನಾವೆಲ್ಲ ತಂಡ ಅದಕ್ಕೆ ವರ್ಕ್ ಮಾಡ್ತಿದ್ವಿ, ಗ್ರೂಪಾಗಿ ಬೇರೆ ಯಾರೋ ಡೈರೆಕ್ಟ್ ಮಾಡ್ತಾಯಿದ್ರು. ಬಟ್ ಕಾರಣಾಂತರಗಳಿಂದ ಅದು ಅದು ಟೇಕ್ ಆಫ್ ಆಗಿಲ್ಲ. ಸೊ ಆ ಒಂದು ಸಂದರ್ಭದಲ್ಲಿ ಮತ್ತೆ ನಾವು ಒಂದು ಮ್ಯೂಸಿಕಲ್ ಆಲ್ಬಮ್ ಮಾಡೋಣ ಅಂತ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೆ. ಸೊ ನವೀನ್ ಅವರು ಒಂದು ಕಾಲ್ ಮಾಡಿದ್ರು, ಇಲ್ಲ ದಾವಣಗೆರೆಯಿಂದನೇ ಕಾಲ್ ಮಾಡಿದ್ರು, ಸರ್ ಹೀಗೆ ಒಂದು ಸ್ಟೋರಿ ಇದ್ದರೆ ಟೇಕಪ್ ಮಾಡೋಣ ಅಂತ. ಒಂದು ನಾಟ್ ಇತ್ತು ಅಷ್ಟೇ, ಒಂದು ಲೈನ್ ಇತ್ತು. ಸರಿ ಮಾಡೋಣ ಅಂತ ಆಯಿತು. ಅದಕ್ಕೂ ಮತ್ತೆ davanagere ಬಂದೆ ನಾನು. davanagere ಬಂದೆ, ಇಲ್ಲೆಲ್ಲ ಮೀಟಾಗಿ ನವೀನು, ತೆಲುಗು ಮಲ್ಲಿಕಾರ್ಜುನೆಲ್ಲ ಮೀಟಾಗಿ ಒಂದು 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 ನಾಟ್ನ ಡಿಸ್ಕಸ್ ಮಾಡಿದ್ವಿ. ಡಿಸ್ಕಸ್ ಆದಮೇಲೆ ಓಕೆ ಡೆವಲಪ್ ಮಾಡಿ ಅಂತ ಹೇಳಿದ್ರು. ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು. ಆ ಜರ್ನಿ ಆ ಕಾಕತಾಳೀಯ ಏನೋ ಗೊತ್ತಿಲ್ಲ, ದಾವಣಗೆರೆಯಲ್ಲೇ ಮುಹೂರ್ತ ಆಯಿತು, davanagere ಯಲ್ಲಿ ಫಸ್ಟ್ ಶೆಡ್ಯೂಲ್ ಶೂಟು ಆಯಿತು. ಸೊ ಇವತ್ತು davanagere ಯಲ್ಲೇ ಹೇಳಿದ್ರಲ್ಲ, ನಮ್ಮದು ಪ್ರೀ ರಿಲೀಸ್ ಇವೆಂಟ್ ಮುಂಬರೋ ದಿನಗಳು davanagere ಯಲ್ಲೇ ಆಗ್ತಾ ಇದೆ. ಆಮೇಲೆ ಮೊದಲ ಥಿಯೇಟ್ರು ನಮಗೆ ರಿಲೀಸಿಗೆ ಬುಕ್ ಆಗಿದ್ದು davanagere ಯಲ್ಲೇ. ಓಕೆ, ಸೊ ಹೀಗೆ ಹತ್ತು ಹಲವಾರು ವಿಶೇಷತೆಗಳಿಂದ davanagere ಸ್ಪೆಷಲ್ ನಮಗೆ. ಆಮೇಲೆ ಈ ಕತೆ ಹುಟ್ಟಿದ್ದು ಹೇಗೆ ಅಂದರೆ, ನಾನು ಈ ಪಾಪ ಪಂಚಿ ಎರಡು ಶಾರ್ಟ್ ಮೂವಿ ಮಾಡಿದೆ, ಎರಡು ಸೋಷಿಯಲ್ ಮೆಸೇಜ್. ಅಂದರೆ ಏನೋ ಒಂದು ಸಹ, ಯಾಕಂದರೆ ಬೇಸಿಕಲಿ ನಾನು ಒಂದು ಎನ್ ಜಿ ಒ ರನ್ ಮಾಡ್ತೀನಿ. ಸೊ ನನಗೊಂದು ಸ್ವಲ್ಪ ಈ ಸೋಷಿಯಲ್ ಕನ್ಸರ್ನ್ ಜಾಸ್ತಿ. ಹಾಗಾಗಿ ನನಗೆ ಏನು ಫ್ಯಾಷನ್ ಇತ್ತು ಅಂದರೆ, ಒಂದು ಮೂವಿ ಯಾವುದೇ ಮೂವಿ ಮಾಡಿದ್ರು ಒಂದು ರಿಯಲಿಸ್ಟಿಕ್ ಆಗಿ ಅಪ್ರೋಚ್ ಇರಬೇಕಂದ್ರೆ, ಒಂದು movie itself is an imaginary thing, but ಅದರೊಳಗೆ ಸ್ವಲ್ಪ ರಿಯಲಿಸ್ಟಿಕ್ ಒಂದು ಎಲಿಮೆಂಟ್ಸ್ ಇಟ್ಕೊಂಡು ಸಮಾಜಕ್ಕೆ ನಾವೇನೋ ಒಂದು ಮೆಸೇಜ್ ಕೊಡಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ಮಾಡಿದಾಗ, ಬಟ್ ಬರೀ ಮೆಸೇಜ್ ಅಂದರೆ ಡಾಕ್ಯುಮೆಂಟ್ರಿ ಆಗುತ್ತೆ. ಸೊ ಇಲ್ಲಿ ನಮ್ಮ ಪ್ರೊಡ್ಯೂಸರ್ದು ಒಂದು ಆಸ್ಕ್ ಇತ್ತು, ಸರ್ ಸ್ವಲ್ಪ ಕಮರ್ಷಿಯಲ್ ಟಚ್ ಬೇಕೇ ಬೇಕು ಅಂತ. ಆಮೇಲೆ ಇಲ್ಲ, because ನಾನು ತುಂಬ ಮೂವಿ ನೋಡ್ತೀನಿ, ಯಾಕಂದರೆ ನಾನು ಒಬ್ಬ ಒಳ್ಳೆ ಆಡಿಯನ್ಸ್. ಓಕೆ, ಆ್ಯಸ್ ಆಡಿಯನ್ಸ್ ಆಗಿ ನನಗೂ ಗೊತ್ತು ಒಂದು ಮೂವಿ ಆ್ಯಸ್ ಎ ಡೈರೆಕ್ಟರ್ ಆಗು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಅಥವಾ ನಾನು ಒಬ್ಬ ಆಡಿಯನ್ಸ್ ಆಗಿ ಕುತ್ಕೊಂಡ್ರೆ ಏನು ಕೊಡಬೇಕು ಅಂತ. ಸೊ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಇದು ವಿತ್ ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲ ಇದೆ, ಇದರಲ್ಲಿ ಫೈಟ್ ಇದೆ, ಏನೋ ಒಳ್ಳೆ ಅದ್ಭುತವಾದ ಸಾಂಗ್ಗಳಿದೆ. ಆಮೇಲೆ ಸಾಂಗ್ಗಳು ಪ್ರತಿಯೊಂದು ಕನ್ನಡದಲ್ಲೇ ಇದೆ, ಅದು ಹೆಮ್ಮೆ ಅಂತ ಹೇಳ್ತೀನಿ. ಅರ್ಜುನ್ ಹೇಳ್ದಂಗೆ ನಾ EdurigeBandare ಒಂದೇ ಸಾಂಗ್ ಅಲ್ಲ, ನಮ್ಮಲ್ಲಿರೋ ಐದು ಸಾಂಗು ಕನ್ನಡದಲ್ಲೇ ಲಿರಿಕ್ಸ್ ಮಾಡಿದ್ವಿ, ಒಂದೇ ಒಂದು ಇಂಗ್ಲೀಷ್ ಪದ ಯೂಸ್ ಮಾಡಿಲ್ಲ. ಇವನ್ ಬಿಟ್ಸು ಅಷ್ಟೇ ಕನ್ನಡದಲ್ಲೇ ಬರ್ದಿದ್ದೀವಿ, not even English, ಒಂದು ಸಿಂಗಲ್ ಇಂಗ್ಲೀಷ್ ವರ್ಡ್ ಯೂಸ್ ಮಾಡಿದ್ರೆ ಅದೊಂದು ಹೆಮ್ಮೆ ವಿಚಾರ ಇದೆ. ಯಾಕಂದರೆ ಇವತ್ತಿನ ಸಾಹಿತ್ಯ ನೀವು ಕೇಳಿದ್ರೆ ಕಂಗ್ಲೀಷ್ ಆಗೋಗ್ಬಿಟ್ಟಿದೆ. ಸೊ ನಾನು ಯಾರನ್ನೂ ಬ್ಲೇಮ್ ಮಾಡ್ತಾ ಇಲ್ಲ, because ಈಗಿನ ಜನ್ರೇಷನ್ ಅದೇ ಎಕ್ಸ್ಪೆಕ್ಟ್ ಮಾಡ್ತಾರೆ ಏನೋ ಗೊತ್ತಿಲ್ಲ, because we don't know the audience taste. But still ನಾವೊಂದು ಪ್ರಯತ್ನ, ಈಗ ನಾನು ಮಾತಾಡಬೇಕು ಮಧ್ಯ ಮಧ್ಯೆ ಇಂಗ್ಲೀಷ್ ಬರ್ತದೆ, because we use to it ಅಲ್ವಾ. ಬಟ್ ಆ ಒಂದು ಪ್ರಯತ್ನ ಮಾಡಬೇಕು ಅಂತ ನಾವು ಪರ್ಪಸ್ಫುಲಿ ಅದು ಉದ್ದೇಶಪೂರ್ವಕವಾಗಿ ನಾವು ಕನ್ನಡನೇ ಬಳಸಬೇಕು ಅಂತ ನಮ್ಮ ಎಲ್ಲ ಒಂಬತ್ತು ಸಾಂಗಲ್ಲೂ ನೀವು ಒಂದೇ ಒಂದು ಇಂಗ್ಲೀಷ್ ಪದ ಹುಡ್ಕಕ್ಕೆ ಸಾಧ್ಯ ಇಲ್ಲ, ಅದು ಹೆಮ್ಮೆಯಿಂದ ಹೇಳ್ತೀನಿ. ಆಮೇಲೆ ಮೂವಿ ನಮ್ಮ ಅರ್ಜುನ್ ಹೇಳ್ದಾಗೆ ಇದು ನಿಮಗೆ ಫ್ಲೇವರ್ ನೋಡ್ತಿದ್ದಂಗೆ ಮರಳಿ ಮನಸ್ಸಾಗಿದೆ ಅಂದರೆ ಓಕೆ, ಏನೋ ಲವ್ ಸ್ಟೋರಿ ಮಾಮೂಲಿ ಇಬ್ಬರು ಹೀರೋಯಿನ್ ಅಂದರೆ ಟ್ರಯಾಂಗಲ್ ಲವ್ ಸ್ಟೋರಿ ಖಂಡಿತ ಅಲ್ಲ. ಆ ಇಬ್ಬರು ಹೀರೋಯಿನು ಹೀರೋಗೂ ಹೇಗೆ ಕನೆಕ್ಷನ್ನು, ಅದು ಏನು ಅನ್ನೋದೇ content. Okay, because it's basically a content movie. ಅಂದರೆ ಒಂದು ಜರ್ನಿ ಟ್ರಾವೆಲ್ ಆಗುತ್ತೆ. ನೀವು ಬಿಗಿನಿಂಗ್ ಮೂವಿ ಸ್ಟಾರ್ಟ್ ಆಗೋದೇ ಜರ್ನಿಯಿಂದ till the end you see only ಒಂದು ಜರ್ನಿ. ಆ ಜರ್ನಿಯಲ್ಲಿ ಈ ಪಾತ್ರಗಳು ಏನಕ್ಕೆ ಬರ್ತವೆ, ಆಮೇಲೆ ಇದೊಂದು ವಿಶಿಷ್ಟವಾದ ಕತೆ, ಈಗಿನ ಒಂದು ಯಂಗರ್ ಜನ್ರೇಷನ್ನಲ್ಲಿ ನಡೀತಿರುವ ಕತೆ, ಅವ್ರು ಅನುಭವಿಸ್ತಾ ಇರುವ ಕತೆ, ಅವ್ರಿಗೆ ಬೇಕಾಗಿರೋ ಕತೆ. ಆಮೇಲೆ ಈ ಪ್ರೀತಿ ಅಂದ ತಕ್ಷಣ ಇವತ್ತು ನಾವು ಎಷ್ಟೋ ಕಡೆ ನೋಡ್ತೀವಿ, ಏ ಮದುವೆ ಆದರೂ ಒಂದು ಸಿಕ್ಸ್ ಮಂತ್ಸಲ್ಲಿ, ತ್ರೀ ಮಂತ್ಸಲ್ಲಿ, ಟೂ ವೀಕ್ಸಲ್ಲಿ ಬ್ರೇಕಪ್ಸ್ ಆಯಿತು ಅಂತ, ಲವರ್ಸ್ ಇವತ್ತೊಬ್ಬ ನಾಳೆ ಒಬ್ಬ, ಆ ಥರ ಅಂದರೆ it's because of this younger generation ಈ ಥರ ಇದ್ದಾರೆ, ಅದರಲ್ಲಿ ತಪ್ಪೇನಿಲ್ಲ, ಬಟ್ ಅವರವರ ಚಾಯ್ಸು. ಬಟ್ ಅದರ ಮೇಲೂ ಒಂದು ಒಳ್ಳೆಯ ಒಂದು ಮೆಸೇಜ್ ಬೀಳಬೇಕು. ಪ್ರೀತಿ ಅಂದರೆ ಒಬ್ಬ ಯಾವ ಎಕ್ಸ್ಟೆಂಟಲ್ಲಿ ಪ್ರೀತಿ ಮಾಡ್ಬೋದು, ಅವ್ನು ಯಾವ ಎಕ್ಸ್ಟೆಂಟ್ ತನಕ ಹೋಗ್ಬೋದು ಅನ್ನೋದನ್ನು ತುಂಬ ಚೆನ್ನಾಗಿ ನಾವು ತೋರ್ಸೋಕ್ಕೆ ಪ್ರಯತ್ನ ಮಾಡಿದ್ವಿ ವಿತ್ ಮೆಸೇಜು. ಅರ್ಜುನ್ ಪಾತ್ರ ಅಂತೂ ಅವ್ನು ಜ್ಯೂಸಿ ಏನೇ, ಅವ್ನು ಹೇಳ್ದಂಗೆ ಆ ಪಾತ್ರನ ಜ್ಯೂಸಿ ಏನೇ. ಯಾಕಂದರೆ ನಾವು ವರ್ಕ್ಶಾಪ್ ಎಲ್ಲ ಮಾಡ್ಬೇಕಾದ್ರೆ ಆ ಪಾತ್ರಕ್ಕೆ ಸಿ ಇವ್ನು ಫಸ್ಟ್ ಬಂದು ನನ್ನ ಭೇಟಿ ಆದಾಗ ಸರಿ ಇವನು is A like ಏನೋ ಒಬ್ಬ ಕುಂಬಾರಂಗೆ ಮಣ್ಣು ಸಿಕ್ದಂಗಿದ್ದ. ಅಂದರೆ ನಾನು ಹೇಳ್ತಾ ಇರೋದು ಇನ್ ಟರ್ಮ್ಸ್ ಆಫ್ ಇದು ಈ ಪಾತ್ರ ಮಾಡಬೇಕು ಅಂದಾಗ he give a such a ಏನೋ ಟೈಮ್ ನಮಗೆ. ಈಗ ಎಷ್ಟು ವರ್ಕ್ಶಾಪ್ ಮಾಡಿದ್ದೀವಲ್ಲ, ಒಂದು ದಿನ ವರ್ಕ್ಶಾಪಿಗೆ ಬರಲ್ಲ ಅಂತ ಆಗಲಿ, ಯಾವ ಶೆಡ್ಯೂಲ್ ಹಾಕೋರು ಅಂದರೆ ಆ ಪಾತ್ರನ ಜೀವಿಸಿ ನಮಗೋಸ್ಕರ ಇವತ್ತು ಮೂವಿ ಸ್ಟಾರ್ಟ್ ಆಗಿ ಎರಡು ಟೂ ಪ್ಲಸ್ ಇಯರ್ಸ್ ಆಗ್ತಾ ಬಂತಂದರೆ ನಮ್ಮದು ಪ್ರೀ ಪ್ರೊಡಕ್ಷನ್ ವರ್ಕು, ಶೂಟು ಇವತ್ತು ಕಂಪ್ಲೀಟ್ ಆಗ್ತಾ ಬಂತು. ಈ ಹೋಲ್ ಜರ್ನಿಯಲ್ಲೂ ಅರ್ಜುನ್ ನಮ್ಮೊಟ್ಟಿಗಿದ್ದಾರೆ. ಹಾಗೆ ನನ್ನ ಮೂವಿಗೆ ಬೇರೆ ಬೇರೆ ಲೊಕೇಶನ್ ಬೇಕಾಗಿತ್ತು. ಸೊ ಅದರಲ್ಲಿ ನಮ್ಮ ನವೀನ್ ಪ್ರೊಡ್ಯೂಸರ್ ಅವರಿಗೆ thanks ಹೇಳ್ಬೇಕು. ಯಾಕಂದರೆ ಸುಲಭ ಇಲ್ಲ ಹೊರಗಡೆ ಹೋದಾಗ ಶೂಟ್ ಮಾಡ್ಬೇಕಾದ್ರೆ ಭಾಳ ಚಾಲೆಂಜಸ್ ಇರುತ್ತೆ, ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಬೇರೆ ನೇಚರು ಬಿಟ್ಟು ಬೇರೆ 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 ಪರ್ಮಿಷನ್ಸ್ ಎಲ್ಲ ಇರುತ್ತೆ, ಆಮೇಲೆ ಅರೇಂಜ್ ಮಾಡೋದಿರುತ್ತೆ, ಲಾಟ್ ಆಫ್ ಏನೋ ಕೆಲವೆಲ್ಲ ಅರೇಂಜ್ಮೆಂಟ್ಸ್ಗಳನ್ನ ನಾವು ಆ ಸ್ಪಾಟಲ್ಲೇ ಮಾಡಬೇಕಾಗತ್ತೆ. ಸೊ ಅದನ್ನು ಅದ್ಭುತವಾಗಿ ನಮ್ಮ ಪ್ರೊಡ್ಯೂಸರ್ ನವೀನ್ ಅವರು ಒದಗಿಸ್ಕೊಟ್ರು. ಆಮೇಲೆ ಸಿ ಬೇಸಿಕಲಿ ಅವ್ನು ನಮ್ಮ ಸ್ನೇಹಿತ, ಸಿ ಆ ಒಂದು ರ್ಯಾಪನ್ನು ಚೆನ್ನಾಗಿ ವರ್ಕೌಟ್ ಆಯ್ತು. ಯಾಕಂದರೆ ಒಬ್ಬ ಪ್ರೊಡ್ಯೂಸರೇ ಆಗಿದ್ರೆ ಅದು ಬೇರೆ ಥರ ಹೋಗೋದೇನೋ, ಬಟ್ ಒಬ್ಬ ಸ್ನೇಹಿತ ಆದ್ದರಿಂದ ಅವನಿಗೂ ಒಳ್ಳೆ ಮೂವಿ ಬಗ್ಗೆ ಆಸಕ್ತಿ, ಅಂದರೆ he is a very passionate about movie. Okay, so ಆ ಆಸಕ್ತಿ ಅವನಲ್ಲಿ ಇದ್ದಾಗಿದ್ದಾಗ ಅವನಿಗೆ ಒಳ್ಳೆ ಮೂವಿಗೆ ಏನು ಕೊಡಬೇಕು ಅಂತ he gave it. ಇಲ್ಲಾಂದ್ರೆ ಏನಾಗ್ತಿತ್ತು, ಆ ಮೂವಿನ ಒಬ್ಬ ಪ್ರೊಡ್ಯೂಸರ್ ಥರ ಬಂದರೆ ಗೊತ್ತಿಲ್ಲ ನಾನು ಅಷ್ಟು ಲೆವೆಲಲ್ಲಿ ಎಕ್ಸ್ಟ್ರಾಕ್ಟ್ ಮಾಡೋಕ್ಕಾಗ್ತಾ ಇತ್ತು ಅಂತ. ಬಟ್ ಅವನು ನನ್ನ ಹೀರೋ, ಇವ್ರದ್ದೆಲ್ಲ ಇನ್ವಾಲ್ವ್ಮೆಂಟ್ ಇಲ್ಲದೆ ಆ್ಯಸ್ ಎ ಡೈರೆಕ್ಟರ್ ನನಗೆ ಈ ಔಟ್ಪುಟ್ ಇವತ್ತು ನಾನೇನು ನೋಡ್ತಾ ಇದ್ದೀನಿ ನೋಡೋಕ್ಕೆ ಸಾಧ್ಯ ಇರಲಿಲ್ಲ. ಒನ್ಸ್ ಅಗೇನ್ ಈ ವೇದಿಕೆಯಲ್ಲಿ ನಮ್ಮ ನಿರ್ಮಾಪಕ ನವೀನು, ತೆಲಗಿ ಮಲ್ಲಿಕಾರ್ಜುನ್ ಹಾಗೂ ನಮ್ಮ ನಾಯಕ ನಟ ಅರ್ಜುನಿಗೆ ನಾನು ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೂ ನನ್ನ ತಂಡದ ಆಶಿತ್, ವಿಜಯ್ ಹಾಗೂ ಹರೀಶ್ ಅವರಿಗೂ, ಯಾಕಂದರೆ ಅವರು ನನ್ನ ಬ್ಯಾ ಬ್ಯಾಕ್ ಬೋನ್ಸು, ಅವರಿಗೂ ಸಹ thanks ಹೇಳ್ತೀನಿ.
ಸರ್, ಈಗ ಪ್ಲಾನ್ ಯಾವಾಗ ಮಾಡ್ಕೊಂಡಿರಿ ಸರ್ ಚಿತ್ರ ತೆರೆ ಕಾಣಲಿಕ್ಕೆ? ಡೇಟ್ ಏನಾದ್ರು ಫಿಕ್ಸ್ ಮಾಡ್ಕೊಂಡಿರಾ? ಸೊ ಹೇಗೆ?
ನಾನು ನಿಮಗೆ ಒಂದು ವಿಷಯ ಹೇಳ್ತೀನಿ. ನಾವು ಸಿನಿಮಾನ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡೋಕ್ಕೆ ಎರಡು ವರ್ಷ ಟೈಮ್ ತೊಗೊಂಡ್ವಿ.
ಹಾಂ
ಯಾಕಂದರೆ ಒಂದು ಸರಿ ಯೋಚನೆ ಮಾಡಿದಾಗ ಅಷ್ಟು ಟೈಮ್ ತೊಗೊಂಡು ಸಿನಿಮಾ ಮಾಡಿರೋದು, ಅಷ್ಟು ತರಾತುರಲ್ಲಿ ರಿಲೀಸ್ ಮಾಡೋದಕ್ಕೆ ನಾವು ಯೋಚನೆ ಮಾಡಬಾರ್ದು. Only thing planning sir, complete planning ಮೇಲೇ ಸಿನಿಮಾ ಹೋಗುತ್ತೆ. ಯಾಕಂದರೆ ಒಂದಿಷ್ಟು ಸ್ಟ್ರಾಟಜಿಗಳನ್ನ ನಾವು ತಿಳ್ಕೊಳ್ಳೇಬೇಕಂದ್ರೆ ರಿಯಾಲಿಟಿ ಚೆಕ್ಕು. ಈಗ ಸಿನಿಮಾಗಳು ಹೆಂಗೆ ಹೋಗ್ತಾ ಇದೆ, ಯಾರ ಸಿನಿಮಾಗಳು ಹೆಂಗೆ ಮಾರ್ಕೆಟ್ ಇದೆ, ನಮ್ಮ ಸಿನಿಮಾಗಳಿಗೆ ಯಾವ ರೀತಿ ಆಡಿಯನ್ಸ್ ಇದ್ದಾರೆ, ನಾವು ಎಲ್ಲಿ ಸಿನಿಮಾನ ರಿಲೀಸ್ ಮಾಡ್ಬೋದು, ಇದೆಲ್ಲದನ್ನು ಅನಾಲಿಸಿಸ್ ಮಾಡದೆ ನಾನೇನೋ ರಿಲೀಸ್ ಮಾಡೋಕ್ಕೆ ಅಂತ ಹೋದಾಗ it is a blunder ಅಂತಲೇ ಆಗುತ್ತದೆ. ಹಾಗಾಗಿ ನಾವೇನಾದ್ರು ಒಂದಿಷ್ಟು ಹೋಮ್ವರ್ಕ್ ಮಾಡಿ ಒಂದು ಪ್ಲ್ಯಾನಿಂಗಲ್ಲಿ, ಅಂದರೆ ನಮ್ಮದು ಆಲ್ಮೋಸ್ಟ್ ಈ ಎಡಿಟಿಂಗ್ನ ಫೇಸು ಮತ್ತು final post production work director ಹೇಳ್ದಂಗೆ ಅದು ನಡೀತಾ ಇದೆ. ನಡೆಯುವಾಗಲೇ ನಾವು ಒಂದು ಹೊಸ ಕಾನ್ಸೆಪ್ಟನ್ನ ನಾವು ಮಾಡ್ಕೊಂಡ್ವಿ, ಅದು ಸಾಂಗ್ನ ಪ್ರಮೋಟ್ ಮಾಡೋಣ ಅಂತ. ಏನಕ್ಕೆ ಅಂದರೆ ಸಾಂಗ್ ತುಂಬ ಚೆನ್ನಾಗಿದೆ, ಮೆಲೋಡಿ ಆಗಿದೆ, ಅದ್ಭುತವಾಗಿ ಲಿರಿಕ್ಸ್ ಬರ್ದಿದ್ದಾರೆ ಆಶಿತ್ ಅವರಾಗಿರ್ಬೋದು, ಆಮೇಲೆ ನಮ್ಮ ಕೆ ಕೆ ಕಲ್ಯಾಣ್ ಆಗಿರ್ಬೋದು, ಮತ್ತು ಹರೀಶ್ ಅಂತೇಳಿ, ಆಮೇಲೆ ಅದ್ಭುತವಾಗಿ ಅದನ್ನು ಹಾಡಿರ್ತಕ್ಕಂಥ ನಮ್ಮ ಕುನಾಲ್ Ganjawala.
Sorry to ನಾನು ಮೇ ಇದು ನಾಡ್ದು ಉಡುಪಿಯಲ್ಲಿ ರಿಲೀಸ್ ಆಗಿರೋ ಸಾಂಗನ್ನು ನಾನು ಒಂದು ಲಿರಿಕ್ಸ್ ಮಾಡಿದ್ದೀನಿ.
ಹಾಂ ಸರ್, ಹೇಳೋದು ಮರ್ತೆ.
ಸೊ
ಓಕೆ, ನಮ್ಮ ನಾಗರಾಜ್ ಶಂಕರ್ ಅವರು ಒಂದು ಸಾಂಗ್ ಬರ್ದಿದ್ದಾರೆ, ಅದೇ ಸಾಂಗ್ಗೆ ಉಡುಪಿಯಲ್ಲಿ ರಿಲೀಸ್ ಆಗ್ತಾ ಇರೋದು. ಆಮೇಲೆ ಆ ಸಾಂಗ್ ಏನು ಲಿರಿಕ್ಸು ಅದ್ಭುತವಾಗಿ ಬಂದಿದೆ. ಅದ್ರ ಜೊತೆಗೆ ಸಿಂಗರ್ಸು ಅಷ್ಟೇ, ಕುನಾಲ್ ಗಾಂಜಾವಾಲಾಯಿಂದ ಹಿಡಿದು ಆಮೇಲೆ ನಮ್ಮ ಅನುರಾಧ ಭಟ್ ಇರ್ಬೋದು, ಶಶಾಂಕ್ ಶೇಷಗಿರಿ, ಸಂತೋಷ್ ವೆಂಕಿ ಅವರು, ಮಾನ್ಸಾ ಹೊಳ್ಳ, ಈ ರೀತಿ ಅದ್ಭುತವಾಗಿ ಅವರು ಹಾಡಿದ್ದಾರೆ.
ಸಂತೋಷ್ ವೆಂಕಿ.
ಮ್ಯೂಸಿಕ್ ಹೈಲೈಟ್ಸ್ ಆ ಸಿನಿಮಾಗೆ VinuManasu ಅಂತೇಳಿ. ನಾವು ಏನು ಯೋಚನೆ ಮಾಡಿದ್ವಿ ಅಂದರೆ, ನಾವು ಈ ಥರ ಹೋಗೋಣ ಅಂದರೆ ಒಂದು ಸಾಂಗ್ನೇ ಪ್ರಮೋಟ್ ಮಾಡೋಣ.
ಅಂದ್ರೆ ಸಾಂಗ್ ಮೂಲಕ ಜನರನ್ನ ರೀಚ್
ಅಂದರೆ ಸಾಂಗು ಈಗ ನೋಡಿ, ಫಸ್ಟು ಟೈಟಲ್ ತುಂಬ ಜನ ಇಷ್ಟಪಟ್ಟರು, ಮರಳಿ ಮನಸ್ಸಾಗಿದೆ ಫೀಲಿಂಗ್ ನೆವರ್ ಎಂಡ್ಸ್.
ಹೌದೌದು.
ಅಂದರೆ ಮರಳಿ ಮನಸ್ಸು ಫೀಲಿಂಗ್ ನೆವರ್, ಭಾವನೆಗಳಿಗೆ ಕೊನೆ ಇಲ್ಲ ಅಂತ.
ಕೊನೆ ಇಲ್ಲ.
ಸಿ ಏನಾಗುತ್ತೆ, ಮರಳಿ ಮನಸ್ಸಾಗಿದೆ ಅಂತ ಜನ ನೋಡ್ತಿದ್ದಾರೆ, ಅದು ನಾವು ಇನ್ನೂ ಡಿಸ್ಕ್ರಿಪ್ಷನ್ ಕೊಡಬೇಕಾಗಿದೆ ಈಗ. ಯಾಕಂದರೆ ಎಲ್ಲ ಲವ್ ಸ್ಟೋರಿ ಕೆಳಗಡೆ ಒಂದು ಲೈನ್ ಇದೆ, ಅದು ಯಾರು ಕಾಣಿಸ್ತಾ ಇಲ್ಲ, ಅದನ್ನು ಈ ಮೂಲಕ ಅಪ್ಡೇಟ್ ಮಾಡ್ತೀನಿ ನಾನು. ಫೀಲಿಂಗ್ ನೆವರ್ ಎಂಡ್ಸ್ ಅಂತ ಒಂದು ಲೈನ್ ಇದೆ, ಅದು ಭಾವನೆಗಳಿಗೆ ಕೊನೆ ಇಲ್ಲ ಅಂತ. ಅಂದರೆ ನೀವು ಎಷ್ಟೇ ಭಾವನೆಗಳು ಹುಡ್ತಾ ಇರುತ್ತೆ ಸರ್, ಹುಡ್ತಾ ಇರುತ್ತೆ, ಸಾಯ್ತಾ ಇರುತ್ತೆ, ಮತ್ತು ಆ ಆ ರೀತಿ ಇದೆ. ಸೊ ಇದನ್ನು ನೀಟಾಗಿ ಎಲ್ಲ ಆಡಿಯನ್ಸಿಗೆ, ಅಂದರೆ ಇದು ಸಿಕ್ಸ್ ಟು ಸಿಕ್ಸ್ಟಿ ಆ ಏಜ್ ಎಲ್ಲ ಗ್ರೂಪಲ್ಲೂ ನೋಡುವಂಥ ಒಂದು ಸಿನಿಮಾ ಇರೋದ್ರಿಂದ ನಾವು ಹೆಂಗೆ ರೀಚ್ ಮಾಡೋದು ಅವ್ರಿಗೆ? ಈ ಥರ ಏನೋ ಒಂದಿಷ್ಟು ಕಾಲೇಜ್ ಪ್ರಮೋಷನ್ಸ್ ಅನ್ನೋದು it's one of the method ಅಷ್ಟೇ. ಅಂದರೆ ನಾವು ಕಾಲೇಜ್ಗಳಿಗೆ ಹೋದಾಗ ಸಿನಿಮಾ ಗೆಲ್ಲುತ್ತಾ ಗೊತ್ತಿಲ್ಲ ನನಗೆ. ಸಿ ನಾವು ಹೋದಾಗ ಏನಾಗುತ್ತೆ ಅಂದರೆ ಏನೋ ಒಂದು ಅವ್ರಿಗೆ ನಾವು ಹತ್ರ ಆಗ್ತೀವಿ. ಆ ರೀತಿ ನಾವೇನು ಮಾಡೋದು, ಒಂದು ಕಾಲೇಜ್ ಆಡಿಯನ್ಸ್ ಆದ್ರೆ ಆಮೇಲೆ ನಾವು ಈ ಹಾಡುಗಳು ಬೇರೆ ಕಡೆ ರಿಲೀಸ್ ಮಾಡೋ ಉದ್ದೇಶನೂ ಅಷ್ಟೇ, ತುಂಬ ಜನ ಮಾಡಿಲ್ಲ. ಗುಲ್ಬರ್ಗಕ್ಕೆ ಹೋದಾಗ ಏನಾಯ್ತು ಅಂದರೆ, see they are very happy. ಅಂದರೆ ನಮ್ಮ ಕಡೆ ಯಾರೂ ಬರ್ತಾ ಇಲ್ಲ ಸಿನಿಮಾದವರು, ನೀವು ಬಂದಿದ್ದೀರಾ, ನೀವು ಪ್ರಮೋಟ್ ಮಾಡ್ತಾ ಇದ್ದೀರಾ, ನಮಗೆ ಖುಷಿ ಆಯಿತು ನಮ್ಮ ಸಿನಿಮಾ ಅಂದರು. ಸಿ davanagere ನೂ ಅಷ್ಟೇ, ದವನ ಕಾರ್ಯಕ್ರಮಕ್ಕೆ ನಮ್ಮ ಕರೆ ತುಂಬ thanks ಹೇಳ್ಬೇಕು ಅವರಿಗೆಲ್ಲ. ಯಾಕಂದರೆ ನಿಮ್ಗೆ ಗೊತ್ತು, Davana is one of the prestigious event in Davanagere. ಹೆಚ್ಚು ಕಡಿಮೆ ನಾಲ್ಕರಿಂದ ಐದು ಸಾವಿರ ಜನ ಅಲ್ಲಿ ಸೇರ್ತಾರೆ. ಸೊ ಆ ಕಾರ್ಯಕ್ರಮದಲ್ಲಿ ನಮ್ಮನ್ನು ಕರೆದಿದ್ದಾರೆ ಅಂದರೆ ನಾವು we should use that platform for better way. ಆ ರೀತಿ ಅದೊಂದಿದೆ ನಮಗೆ. ಸೊ ಈ ರೀತಿ ನೆಕ್ಸ್ಟು ಉಡುಪಿನಲ್ಲಿ ನಮ್ಮದು ಮೂರನೇ ಸಾಂಗ್ ಅಲ್ಲಿ, because ಅಲ್ಲಿ ಒಂದು ಕೋಸ್ಟಲ್ ಒಂದು ಬೆಲ್ಟ್ ಇದೆ ಆ್ಯಕ್ಚುಲಿ. ಸೊ ಆ ಬೆಲ್ಟು ಯಾಕಂದರೆ ಈ ಸಿನಿಮಾಗೂ ತುಂಬ ಟಚ್ ಇದೆ ಅದು. ಓಕೆ, ಸೊ ಈ ರೀತಿ ಇರೋದ್ರಿಂದ ಸೊ ಬೇರೆ ಬೇರೆ ಕಡೆ ಮಾಡಿಕೊಂಡು ಸರ್ ಡೆಫಿನೆಟ್ಲಿ ನಾನು ಹೇಳೋ ಪ್ರಕಾರ ಜುಲೈನಲ್ಲಿ ನಾವು ಬರ್ತಾ ಇದೀವಿ ಸರ್.
ಸೊ ಮರಳಿ ಮನಸಾಗಿದೆ ಚಿತ್ರದ ಮತ್ತಷ್ಟು ಮಾತುಕತೆ ಮುಂದುವರ್ಸ್ತಾ ಹೋಗೋಣ. ಜೊತೆಗೆ ನಾಲ್ಕನೇ ಸಾಂಗ್ ಎಲ್ಲಿ ರಿಲೀಸ್ ಮಾಡಬೇಕು ಅನ್ನೋಂತಹ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸೊ ಅದೆಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ ಸಣ್ಣ ಬ್ರೇಕ್ ನಂತರ.
ನಮಸ್ಕಾರ, ನಾನು ನಿಮ್ಮ ಕಾರ್ಮಿಕ ಸಚಿವನಾದ ಸಂತೋಷ್ ಲಾಡ್ ಮಾತನಾಡ್ತಿರ್ತಕ್ಕಂಥದ್ದು. ಯಾರು ಫೇಕ್ ಕಾರ್ಡ್ಗಳನ್ನ ಮಾಡಿದ್ದೀರಿ ಅದು ಕಾನೂನು ಬಾಹಿರ ಆಗಿರ್ತತೆ. ದಯಮಾಡಿ ಯಾರ್ಯಾರು ಫೇಕ್ ನಮಗೆ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟು ತಾವು ಕಾರ್ಡನ್ನು ಪಡೆದಿದ್ದೀರಿ, ತಾವು ಸುಮೋಟೋ ಆಗಿ ತಾವೇ ಸ್ವಇಚ್ಛೆಯಿಂದ ಈ ಕಾರ್ಡ್ಗಳಿಗೆ ತಾವೇ ರದ್ದು ಮಾಡಿಸ್ಕೊಳ್ಳಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಮ್ಮ ಅಂಬೇಡ್ಕರ್ ಸೇವಾ ಕೇಂದ್ರ ಮುಖಾಂತರ ನಾವು ಮುಂದೆ ತಮ್ಮ ಮನೆಗಳಿಗೆ ಗಾಡಿಗಳನ್ನ ಕಳಿಸಿ ಪತ್ತೆ ಹಚ್ಚತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ವಿ. ಅದಕ್ಕಾಗಿ ತಮ್ಮದೆಲ್ಲ ಸಹಕಾರ ಇರಲಿ ಅಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೇನೆ. ನಮಸ್ಕಾರ.
ಕರೆಸ್ಪಾಂಡೆನ್ಸ್ನಲ್ಲಿ ಪರೀಕ್ಷೆ ಬರೆದು ಪಾಸಾಗಲು ಸುವರ್ಣಾವಕಾಶ. ಏಳು, ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಗಳಲ್ಲಿ ಓದಿ ಶಾಲೆ ಬಿಟ್ಟವರಿಗೆ ಅಥವಾ ಫೇಲ್ ಆದ ಅಭ್ಯರ್ಥಿಗಳಿಗೆ ನೇರವಾಗಿ ಎಸ್ಎಸ್ಎಲ್ಸಿ ಎಕ್ಸಾಮ್, ಎಸ್ಎಸ್ಎಲ್ಸಿ ಪಾಸಾದವರು ಹಾಗೂ ಪಿಯುಸಿ ಓದಿ ಅರ್ಧಕ್ಕೆ ನಿಲ್ಲಿಸಿದವರು ಅಥವಾ ಫೇಲ್ ಆದ ಅಭ್ಯರ್ಥಿಗಳಿಗೆ ನೇರವಾಗಿ ದ್ವಿತೀಯ ಪಿಯುಸಿ ಎಕ್ಸಾಮ್.
ಯುಜಿಸಿಯಿಂದ ಅಂಗೀಕೃತವಾದ ವಿಶ್ವವಿದ್ಯಾಲಯಗಳಿಂದ ರೆಗ್ಯುಲರ್ ಹಾಗೂ ಕರೆಸ್ಪಾಂಡೆನ್ಸ್ನಲ್ಲಿ ಕೆಳಕಂಡ ಕೋರ್ಸ್ಗಳು ಲಭ್ಯವಿರುತ್ತದೆ. B A, B Com, B S C, B C A, B B A, BLib, B S W, B Tech, diploma, B E, I T I, N T C, M A, M Com, M S C, M C A, M B A, MLib, M S W, M Tech, B Ed, D Pharm. ವಿಳಾಸ: ಶ್ರೀ ಅಣಬೇರು ಶಿವಮೂರ್ತಿ ಸ್ವಯಂ ನಿವೃತ್ತ ಶಿಕ್ಷಕರು, ಕಾರ್ಯದರ್ಶಿಗಳು, Kanaka correspondence college, Kurubara hostel complex, ಎರಡನೇ ಮಹಡಿ, ಜಯದೇವ ಸರ್ಕಲ್ ಹತ್ತಿರ, davanagere ಐದು ಏಳು ಏಳು ಸೊನ್ನೆ ಸೊನ್ನೆ ಎರಡು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile number seven zero double two nine three six four double three, nine double eight double six seven eight one seven eight.
Hello, ನಮಸ್ಕಾರ ಕರ್ನಾಟಕ, ನಮ್ಮ ಅರುಣೋದಯ ಕಲೆಕ್ಷನ್ಗೆ ಸ್ವಾಗತ.
ಇಲ್ಲಿ ಕೇವಲ ಇನ್ನೂರು ರೂಪಾಯಿಂದ ಬ್ರಾಂಡೆಡ್ ಕುರ್ತಾ ಸ್ಟಾರ್ಟ್ ಆಗುತ್ತೆ. ಈ ಕುರ್ತಾಸ್ ಎಲ್ಲ ನಮ್ಮ ಗಾರ್ಮೆಂಟ್ಸ್ ಇಂದಾನೆ ಡೈರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರ್ ಆಗಿ ನಮ್ಮ ಶಾಪಿಗೆ ಬರುತ್ತೆ. ಸೊ ತುಂಬಾನೇ ಕಡಿಮೆ ದರದಲ್ಲಿ ಸಿಗ್ತಾ ಇದೆ. ಬನ್ನಿ, ಯಾವ ವೆರೈಟೀಸ್ ಇದೆ ಅಂತ ತೋರಿಸ್ತೀನಿ ಬನ್ನಿ.
ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಇರೋ ಈ ಸೆಟ್ಟು ಕೇವಲ ನಿಮಗೆ ಸೆವೆನ್ ಸಿಕ್ಸ್ಟಿ ರುಪೀಸ್ ಸಿಗ್ತಾ ಇದೆ. ಇದು ಫೆಸ್ಟಿವಲ್ ಆಫರ್ ಅಷ್ಟೇ ಇರುತ್ತೆ, ಫೆಸ್ಟಿವಲ್ಗೋಸ್ಕರ ಅಷ್ಟೇ ಸಿಗುತ್ತೆ ಈ ಆಫರ್ ಮಾತ್ರ.
ಇಲ್ಲಿ ಪಾರ್ಟಿ ವೇರ್ ಅಂಬ್ರೆಲಾ ಕೂಡ ಸಿಗುತ್ತೆ. ತುಂಬಾನೇ ಯೂನಿಕ್ ಕಲೆಕ್ಷನ್ಸ್ ಇದೆ. ಹಾಗೆ ಇಲ್ಲಿ ನಿಮಗೆ ಲಾಂಗ್ ಲೆಂತ್ ಅಂಬ್ರೆಲಾ ಕೂಡ ಸಿಗ್ತಾ ಇದೆ. ಹೆವಿ ಟ್ರೆಂಡಿಂಗ್ ಕಲೆಕ್ಷನ್ಸ್ ಇದೆ. ಜೊತೆಲಿ ನಿಮಗೆ ತುಂಬಾನೇ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲಿ kurtas four ninety nine rupees ಇಂದ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ನಿಮಗೆ ಜಸ್ಟ್ ತ್ರೀ ಫಾರ್ಟಿ ರುಪೀಸ್ಗೆ ಕೊಡ್ತಾ ಇದೀವಿ. ಜೊತೆಲಿ buy three get one free, buy six get one free ಕೂಡ ನಡೀತಾ ಇದೆ. ಸಖತ್ ಡಿಸ್ಕೌಂಟ್ ಅಲ್ಲಿ ಇದೆ.
ನೋಡ್ತಿರ್ಬೋದು, party wear, wedding wear gowns ಎಲ್ಲ ಸಿಗುತ್ತೆ, ಆಫರಲ್ಲೂ ಸಿಗುತ್ತೆ ರೀ.
ನಿಮ್ಗೋಸ್ಕರ ಆಫರ್ ಕೊಡ್ತಾ ಇದೀವಿ, ಡಿಸ್ಕೌಂಟ್ ಕೊಡ್ತಾ ಇದೀವಿ, ಹಾಗೂ ಫ್ರೀ ಕೂಡ ಕೊಡ್ತಾ ಇದೀವಿ. ಮತ್ತೆ ಇನ್ನೇನು ಯೋಚನೆ ಮಾಡ್ತಿದ್ದೀರಾ? ಬೇಗ ಬೇಗ ನಮ್ಮ ಅರುಣೋದಯ ಕಲೆಕ್ಷನ್ಸ್ಗೆ ಬನ್ನಿ.
ನಮ್ಮ ನೆಚ್ಚಿನ ಅಂಗಡಿ ಅರುಣೋದಯ ಬಟ್ಟೆ ಅಂಗಡಿ.
ನಿರುದ್ಯೋಗ ಯುವಕ ಯುವತಿಯರಿಗೆ ಸುವರ್ಣಾವಕಾಶ. ಎಲ್ಲ ಮಾದರಿಯ mobile repair, hardware and software ಬಗ್ಗೆ ತರಬೇತಿ ನೀಡಿ ಸ್ವ ಉದ್ಯೋಗ ಕಲ್ಪಿಸಲು bengaluru ಇನ ಮೊಬೈಲ್ ಫಿಕ್ಸರ್ ಸಂಸ್ಥೆ ಮುಂದಾಗಿದೆ. ಹನ್ನೆರಡು ವರ್ಷಗಳ ಅನುಭವ ಹೊಂದಿರುವ ಮೊಬೈಲ್ ಫಿಕ್ಸರ್ ಸಂಸ್ಥೆ ರಾಜ್ಯದ ನಿರುದ್ಯೋಗಿ ಯುವಕ ಯುವತಿಯರಿಗೆ ತರಬೇತಿ ನೀಡಿ ಸ್ವಂತ ಉದ್ಯೋಗಕ್ಕೆ ಸಹಕಾರ, ಮಾರ್ಗದರ್ಶನ ನೀಡಲಿದೆ.
ಯಾರಾದರೂ ಕೋರ್ಸ್ ಮಾಡೋ ಇಂಟ್ರೆಸ್ಟ್ ಇದ್ದಲ್ಲಿ ದಯವಿಟ್ಟು ಬನ್ನಿ, ನಮ್ಮ ಇನ್ಸ್ಟಿಟ್ಯೂಟ್ ವಿಸಿಟ್ ಮಾಡಿ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಡೆಮೋ ಕ್ಲಾಸ್ ತಗೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಜಾಬ್ ಗ್ಯಾರಂಟಿ ಕೊಡಿಸ್ತೀನಿ. ಪ್ರತಿಯೊಂದು ಕಂಪ್ನೀಸಲ್ಲಿ ನೀವು Samsung, M I, Vivo, Oppo ಯಾವ ಕಂಪ್ನಿನಲ್ಲಿ ಹೇಳ್ತೀರಾ ಆ ಕಂಪ್ನಿನಲ್ಲಿ ನಾವು ಜಾಬ್ ಕೊಡ್ಸೋಕ್ಕೆ ರೆಡಿ ಇದ್ದೀವಿ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಫಿಕ್ಸರ್ ಸಂಸ್ಥೆ, ಕೆಆರ್ಪುರ, ಟಿಸಿ ಪಾಳ್ಯ ಮುಖ್ಯ ರಸ್ತೆ, bengaluru. ಮೊಬೈಲ್ ಸಂಖ್ಯೆ eight nine seven double zero four zero double three seven. ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಮೂವತ್ತು ವರ್ಷಗಳಿಂದ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ ಕ್ಷಾರಕರ್ಮ ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ ಶೇಕಡ ನೂರರಷ್ಟು ಪರಿಹಾರ ಖಚಿತ. ಪ್ರತ್ಯೇಕ ಮಹಿಳಾ ಪುರುಷ ವೈದ್ಯರಿಂದ ಚಿಕಿತ್ಸೆ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಾಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ doctor Mogal Sultan B Pattan, M S general surgeon ಹಾಗೂ ಸಿಇಒ, ಎಲ್ಜೆಬಿ ಆಸ್ಪತ್ರೆಗಳ ಸಮೂಹ.
Mobile number nine double eight double zero four nine zero nine three.
Sonu Electricals ನಮ್ಮಲ್ಲಿ ಎಲ್ಲ ತರಹದ ವಿದ್ಯುತ್ ಉಪಕರಣಗಳು, ಸಿಸಿಟಿವಿ ಕ್ಯಾಮೆರಾ, ಯುಪಿಎಸ್ ಬ್ಯಾಟರಿಗಳು ದೊರೆಯುತ್ತವೆ. ಗುಣಮಟ್ಟದ ಉಪಕರಣಗಳಿಗಾಗಿ ಒಮ್ಮೆ ಭೇಟಿ ನೀಡಿ ನಿಮ್ಮ ಸೋನು ಎಲೆಕ್ಟ್ರಿಕಲ್ಸ್ಗೆ. ಸ್ಥಳ ಅಶೋಕ ಟಾಕೀಸ್ ಹಿಂಭಾಗ, ಎಸ್ಬಿಐ ಬ್ಯಾಂಕ್ ಹತ್ತಿರ, davanagere. ಈ ಕೆಳಗಿನ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.
Marali Manasaagide ಚಿತ್ರತಂಡದೊಂದಿಗೆ ಮತ್ತೆ ಮಾತುಕತೆ ಮುಂದುವರ್ಸ್ತಾ ಹೋಗೋಣ. ಸರ್, ಈಗ ಉಡುಪಿ ಮುಗಿಸ್ಕೊಂಡು ನೆಕ್ಸ್ಟ್ ಏನು ಪ್ಲಾನ್ ಇದೆ ಸರ್? ನಾಲ್ಕನೇ ಸಾಂಗ್ ಎಲ್ಲಿ ರಿಲೀಸ್ ಮಾಡಬೇಕು ಏನು
ಇಲ್ಲ ಸರ್, ಅದು ನಾವು ಸದ್ಯ ಪ್ಲ್ಯಾನಿಂಗ್ ಇಲ್ಲ. ನೋಡೋಣ ಸರ್, ಜನಗಳ ಬೆಂಬಲ ಯಾವ ಕಡೆಯಿಂದ ಸಿಗುತ್ತೆ. ಯಾಕಂದ್ರೆ ನಮ್ಗೆ ತುಂಬ ಪ್ಲೇಸ್ ಕವರ್ ಮಾಡೋದಿದೆ. ಇನ್ನು ಇನ್ನು ಕೆಲವು ನಾರ್ತ್ ಕರ್ನಾಟಕ ಬಿಟ್ಟಿದ್ದೀವಿ, ಆಮೇಲೆ ಈ ಕಡೆ ಬಳ್ಳಾರಿ ಸೈಡು ನಾವು ಹೋಗಿಲ್ಲ. ಸೊ ಈ ಥರ ರಿಕ್ವೆಸ್ಟ್ಗಳು ಬರ್ತಾ ಇದೆ. ಸೊ ಆ ರಿಕ್ವೆಸ್ಟ್ನ ನೋಡ್ಕೊಂಡು ಸೊ ಎಲ್ಲ ಜನಗಳಿಗೂ ಸ್ಯಾಟಿಸ್ಫೈ ಮಾಡ್ಬೇಕು. ಯಾಕಂದ್ರೆ ನಾವೊಂದು ಇವೆಂಟನ್ನು ಮಾಡಿದಾಗ ಅವ್ರಿಗೆ ನಮ್ಮ ಸಿನಿಮಾ ಅಂತ ಹತ್ರ ಆಗುತ್ತೆ. ಹಂಗಾಗಿ ನಾವು ಪ್ಲ್ಯಾನಿಂಗ್ ಮಾಡ್ತಾ ಇದ್ದೀವಿ. ಸೊ ಡೆಫಿನೆಟ್ಲಿ ಅದನ್ನು, because ನಾನು ತುಂಬ ಮುಂಚೆನೇ ಹೇಳ್ಬಾರ್ದು, ನನ್ನ ಥರ್ಡ್ ಸಾಂಗ್ ಬಗ್ಗೆ ಮಾತ್ರ ನಾನು ಮಾತಾಡ್ತೀನಿ. ಸೊ ಉಡುಪಿನಲ್ಲೇ ಮೂರನೇ ತಾರೀಕು ನಾವು ಸೇರ್ತಾ ಇದ್ದೀವಿ. ಸೊ ಅಗೇನ್ ಈ ಮೂಲಕ ಎಲ್ಲ ಪತ್ರಕರ್ತರಿಗೆ, ಉಡುಪಿ ಮತ್ತು ಮಂಗಳೂರವ್ರಿಗೆ ನಮ್ಮ ಕಡೆ ರಿಸ್ಟ ರಿಕ್ವೆಸ್ಟು, ಮತ್ತೆ ನಾವು ಅಲ್ಲಿ ಬಂದು ಸೇರ್ತಾ ಇದ್ದೀವಿ. Will give the update sir in future. Okay, thank you.
Sir? ಹೇಳಿ ಸರ್, ಮನಸ್ ಮರಳಿ ಮನಸ್ಸಾಗಿದೆ ಯಾಕೆ ನೋಡ್ಬೇಕು ಜನ?
ಫಸ್ಟ್ ಥಿಂಗ್, ನಾವೇನು ಸಿನಿಮಾದಲ್ಲಿ ಏನು ಕತೆ, ಒಂದು ಕತೆನೇ ಹೀರೋ ಅಂತ ಹೇಳಿದೆ. ಈಗ ಎಲ್ಲ ಸಿನಿಮಾನೂ ಹಂಗೆ ಇರುತ್ತೆ. ಆದರೆ ನಾವು ಮರಳಿ ಮನಸಾಗಿದಲ್ಲಿ ಏನು ಲೈನ್ ಇದೆ, ಈ ಲೈನ್ ಬೇರೆ ಇಂಡಸ್ಟ್ರಿಯಲ್ಲಿ ಒಂದು ಚಿಕ್ಕ ಇಳೆಯಾಗಿ ಬಂದು ಹೋಗಿದೆ. ಆದರೆ ಅದು ಈಗ ಮೇಜರ್ ಪ್ರಾಬ್ಲಮ್ ಇದೆ ಸೊಸೈಟಿಲಿ. ಸೊ ಅದಕ್ಕೋಸ್ಕರ ಕನ್ನಡ ಇಂಡಸ್ಟ್ರಿಲಿ ಈ ಒಂದು ಲೈನ್ನ ತಗೊಂಡಿಲ್ಲ ಎಲ್ಲೂ. ಸೊ ಇದನ್ನು ಕಂಪ್ಲೀಟ್ ಒಂದು ಫುಲ್ ಫ್ಲೆಡ್ಜ್ ಆಗಿ ನಾವು ಇದನ್ನ ಯೂಸ್ ಮಾಡಿದ್ದೀವಿ. ಸೊ ಆಮೇಲೆ ಪ್ರತಿಯೊಬ್ಬ ಆಡಿಯನ್ಸ್, ಚಿಕ್ಕ ಮಕ್ಕಳಿಂದ ಹಿಡಿದು ಯೂತ್ ಇರ್ಬೋದು ಅಥವಾ ಕಂಪ್ಲೀಟ್ ಫ್ಯಾಮಿಲಿ ಆಡಿಯನ್ಸ್ ಇರ್ಬೋದು, ಈ ಥರ ಒಂದು ಒಳ್ಳೆ ಮೆಸೇಜ್ ಅಂತಲೂ ಹೇಳಲ್ಲ ನಾನು, ಆದರೆ ಒಳ್ಳೆ ಒಂದು ಫೀಲ್ ಗುಡ್, ಒಂದು ನಮಗೆ ಒಂದು ಒಳ್ಳೆ ಸಿನಿಮಾ ನೋಡ್ಕೊಂಡು ಬಂದ್ವಿ. ಸೊ ಕರೆಕ್ಟು ಒಂದು ಫೀಲ್ ಅಂದರೆ ಒಂದು ಅದು ಪ್ರೀತಿ ಅಂದ್ರೂ ಎಲ್ಲೂ ಒಂದು ಬಿಟ್ಕೊಡುವಂಥದ್ದಲ್ಲ, ಅದೊಂದು ಒಂದು ಪ್ಯೂರಾಗಿ ಇದ್ದಾಗ ಅದನ್ನು ಕಾಪಾಡ್ಕೋಬೇಕು, ಅದು ಯಾವ ಮಟ್ಟಕ್ಕೆ ಅದನ್ನು ಕಾಪಾಡ್ಕೋಬೋದು, ಎಷ್ಟು ಯಾವ ರೀತಿ ಚಾಲೆಂಜಸ್ ತಗೋಬೋದು. ಸೊ ಇದೆಲ್ಲ ಒಂದು ಇನ್ಕ್ಲೂಡ್ ಆಗಿರುವಂಥ ಒಂದು ಲೈನ್ ಇದು. ಇದಕ್ಕೋಸ್ಕರ ನಮ್ಮ ಕಂಪ್ಲೀಟ್ ಕರ್ನಾಟಕ ಜನತೆ ಈ ಒಂದು ಸಿನಿಮಾ ನೋಡಬೇಕು. ನೋಡಿಬಿಟ್ಟು ಅವರ ಫ್ರೆಂಡ್ಸ್ ಆ್ಯಂಡ್ ಎಲ್ಲ ಫ್ಯಾಮಿಲಿಗವ್ರಿಗೂ ಆ ಸಿನಿಮಾ ನೋಡೋಕೆ ಹೇಳಬೇಕು ಅಂತ ಇಷ್ಟಪಡ್ತೀನಿ ನಾನು. ಡೆಫಿನೆಟ್ಲಿ ಒಂದು ಡಿಫ್ರೆಂಟ್ ಆಗಿ ಒಂದು ಕಥೆಯಿಂದ ಬರ್ತಾಯಿದ್ವಿ ನಮ್ಮ ಸಿನಿಮಾ ಕಡೆಯಿಂದ.
ಸರ್, ಈಗ ಕೆಲ ದಿನಗಳ ಹಿಂದೆ ಕನ್ನಡ ಪ್ರೇಕ್ಷಕರು ಸಿನಿಮಾ ಮಂದಿರಕ್ಕೆ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಒಳ್ಳೆ ಕತೆ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಜನ ಬಂದೇ ಬರ್ತಾರೆ.
ಖಂಡಿತ ಖಂಡಿತ ಖಂಡಿತ.
ಸೊ ಅದಕ್ಕೆ ಉದಾಹರಣೆ ಭೀಮಾ ಬಂತು. ಸೊ ಕಂಟಿನ್ಯೂಸ್ ಸಿನಿಮಾ ಬಂದರು ಜನನೂ ಸಹ ಸಿನಿಮಾ ಥಿಯೇಟರ್ ಕಡೆ ಬರ್ತಾ ಇದ್ದಾರೆ. ಈಗ ಉದಾಹರಣೆ ಯುದ್ಧಕಾಂಡನು ನನ್ನ ಚೆನ್ನಾಗಿ ಓಡ್ತಾ ಇದೆ.
ಚೆನ್ನಾಗಿ ಹೋಗ್ತಿದೆ
ಸೊ ಈಗ ನೀವು ಆಡಿಯನ್ಸಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ
ಸರ್? ಆಡಿಯನ್ಸಿಗೆ ಏನು ಹೇಳ್ತೀನಿ ಅಂದರೆ, ಸಿ, ಇವತ್ತು ಮೂವಿ ವ್ಯೂವರ್ಸ್ದು ಪ್ಯಾಟರ್ನ್ ಚೇಂಜ್ ಆಗಿದೆ. ಏನಂದರೆ, ಈಗ ನೀವು ಇದೇ ಫ್ಯೂ ಇಯರ್ಸ್ ಬ್ಯಾಕ್ ಹೋದರೆ ಥಿಯೇಟ್ರ್ ಒಂದು ಮೇಜರ್ ಇತ್ತು, ಅದು ಬಿಟ್ಟರೆ ನೆಕ್ಸ್ಟ್ ಟಿ ವಿಯಲ್ಲಿ ಟೆಲಿಕಾಸ್ಟ್ ಆದಾಗ ಇತ್ತು. ಬಟ್ ಈಗೇನಾಗಿದೆ, ಓ ಟಿ ಟಿ, ಮನೇಲಿ ಹೋಮ್ ಥಿಯೇಟರ್ಸು, ಆಮೇಲೆ ಇವತ್ತು ಬೇರೆ ಬೇರೆ ವ್ಯೂ ಅಲ್ಲಿ, ಅಂದರೆ ಇವನ್ ಮೊಬೈಲಲ್ಲೂ ಎಷ್ಟೋ ಪೈರಸಿ ಥ್ರೂ ಮೊಬೈಲ್ ನೋಡ್ತಾರೆ, ಫಿಲ್ಮ್ಸ್ ನೋಡ್ತಾರೆ. ಬಟ್ ನಾನು ಒಂದು ರಿಕ್ವೆಸ್ಟ್ ಮಾಡೋದು, ಇವತ್ತು ಒಂದು ಮೂವಿನ ಥಿಯೇಟ್ರಲ್ಲಿ ನೋಡಿ ಆ ಫೀಲೇ ಬೇರೆ, because of the you know ಆ ಸೌಂಡಿಂಗ್ ಇರ್ಬೋದು ಅಥವಾ ಒಂದು ವಿತ್ ಆಡಿಯನ್ಸ್ ಕುತ್ಕೊಂಡು ಆ ಆ್ಯಂಬಿಯನ್ಸಲ್ಲಿ ನೋಡೋ ಫೀಲ್ ಇದೆಯಲ್ಲ, ಅದು ನೀವು ಎಂಥ ಮನೆಯಲ್ಲಿ ಯಾವ ಥರ ಇದ್ರಲ್ಲಿ ಕೂತ್ರು ಆ ಫೀಲ್ ಸಿಗಲ್ಲ. ಆಮೇಲೆ ಒಂದು ಮೂವಿನ ನೀವು ಥಿಯೇಟ್ರಲ್ಲಿ ನೋಡಿದಂಗೆ ನೀವು ಮೂವಿಯಾಗಿ ಫೀಲ್ ಆಗ್ತೀರಿ. ಇವಾಗ ನಾವು ಒಂದು ಮೂವಿನ ಕರೆಕ್ಟಾಗಿ ನೀವು ಡೈಜೆಸ್ಟ್ ಮಾಡಬೇಕು ಅಂದರೆ ಥಿಯೇಟ್ರಿಗೆ ಹೋದರೆ ಕರೆಕ್ಟಾಗಿ ಎರಡೂವರೆ ಗಂಟೆ ಕುತ್ಕೊಂಡು ನೋಡ್ತೀರಾ. ಮನೇಲಿ ಏನು ಮಾಡ್ತೀರಾ, ಐದು ನಿಮಿಷ ಹತ್ತು ನಿಮಿಷ ಏನೋ ಯಾರೋ ಫೋನ್ ಬಂತ ಪಾಸ್ ಮಾಡ್ತೀರಾ, ಇಲ್ವಾ ಇವತ್ತು ಸಾಕು ಇವತ್ತು ಇಷ್ಟು ನೋಡಿದ್ದು ನಾಳೆ ನಾನು ನಿಮಗೆ ಆ ಕಂಟಿನ್ಯೂಟಿ ಹೋಗುತ್ತೆ, ಆ ಮೂವಿ ಇನ್ವಾಲ್ವ್ಮೆಂಟ್ ಹೋಗುತ್ತೆ. ಅಂದರೆ ನಾ ಇವತ್ತು ಓ ಟಿ ಟಿಯಲ್ಲಿ ಹಂಗೆ ಆಗುತ್ತೆ, ಒಂದು ಮೂವಿ ಮುಗ್ಸೋಕೆ ಮೂರು ದಿನ ತಗೊಳ್ಳೋರು ಎಷ್ಟೋ ಜನ ಇದ್ದಾರೆ, because of the time I think. But ಥಿಯೇಟ್ರಿಗೆ ಹೋದರೆ ನೀವು ಡೆಡಿಕೇಟೆಡ್ಲಿ ಮೂವಿ ವಾಚ್ ಮಾಡ್ತೀರಾ, ಆಮೇಲೆ ಆ ಕಂಟೆಂಟ್ ನಿಮಗೆ ಅರ್ಥ ಆಗುತ್ತೆ. ಯಾವುದೇ ಆಗಲಿ, ಇವತ್ತು ಎಷ್ಟೋ ಎಫೆಕ್ಟಿವ್ ಇರೋ ಮೂವೀಸ್ಗಳನ್ನ ಥಿಯೇಟ್ರಲ್ಲಿ ನೋಡಿರಲ್ಲ, ಅದನ್ನು ಓ ಟಿ ಟಿಯಲ್ಲಿ ನೋಡ್ಬಿಟ್ಟು ಛೇ ನಾವೆಲ್ಲ ಹಿಟ್ ಅಂತಾರೆ, ಬಟ್ ಅದರಲ್ಲಿ ಆ ಎಫೆಕ್ಟ್ ಇಲ್ಲ. Because that's what, ನೀವು ಅದನ್ನು ಆ ಥಿಯೇಟ್ರಿಗೆ ಹೋದಾಗಲೇ ಆ ಮೂವಿಗೆ ಅದ್ರ ತಕ್ಕಂಗೆ ಆ ಟೆಕ್ನಾಲಜಿ ಎಲ್ಲ ಅಡಾಪ್ಟ್ ಮಾಡ್ಕೊಂಡು ಸೌಂಡಿಂಗ್ ಇರ್ಬೋದು ಅಥವಾ ಗ್ರೇಡಿಂಗ್ ಇರ್ಬೋದು ಎಲ್ಲ ಮಾಡಿ ನಾವು ಥಿಯೇಟ್ರಿಗೆ ಕೊಟ್ಟಿರ್ತೀವಿ. ಹಾಗಾಗಿ ನಾನು ಆಡಿಯನ್ಸಿಗೆ ಹೇಳೋದಿಷ್ಟೇ, ಪ್ರತಿ ಟೈಮು ಒಳ್ಳೆ ಕಂಟೆಂಟ್ ಮೂವಿನ ನೀವು ಎಂಕರೇಜ್ ಮಾಡಿದ್ದೀರ, ಇರ್ರೆಸ್ಪೆಕ್ಟಿವ್ ಆಫ್ ಲ್ಯಾಂಗ್ವೇಜ್ ಅದು. ಯಾಕಂದರೆ ನಾವೀಗ ಪ್ಯಾನ್ ಇಂಡಿಯಾ ಅಂತ ಬಂದಮೇಲೆ ಎಲ್ಲ ಲ್ಯಾಂಗ್ವೇಜ್ ಮೂವೀಸು ಎಲ್ಲರೂ ನೋಡ್ತಾ ಇದ್ದೀರಾ, ಆಮೇಲೆ ಎಲ್ಲರೂ ನೀವು ತುಂಬ ಅಪ್ಡೇಟೆಡ್ ಏನೋ ಪ್ರೇಕ್ಷಕರು. ಹಾಗಾಗಿ ನಾನೇನು ಹೇಳೋದಂದರೆ, ಒಳ್ಳೆ ಮೂವಿಗಳು ಬಂದಾಗ ಹೊಸಬ್ರು ಹಳಬ್ರು ಸ್ಟಾರ್ ಮೂವೀಸು ಅಥವಾ ಸ್ಟಾರ್ ಇಲ್ದವರು, because ಎಲ್ಲರೂ ನಟರು. ಓಕೆ, ಸೊ ಪ್ರತಿಯೊಬ್ಬ ನಟರನ್ನು ನೀವು ಪ್ರೋತ್ಸಾಹಿಸ್ ಪ್ರೋತ್ಸಾಹಿಸಬೇಕು. ಹಾಗೆ ನಮ್ಮಂಥ ಯುವ ನಿರ್ದೇಶಕರು ಅಂದರೆ ಪ್ರತಿ ಒಂದು ಹೊಸ ಕತೆ ಅಥವಾ ಹೊಸ ಕನಸು ಒಟ್ಟಿಗೆ ಬರ್ತೀವಲ್ಲ, ನಮ್ಮನ್ನು ನೀವು ಬೆನ್ತಟ್ಟಿದ್ರೆ ಖಂಡಿತ ಇಂಥ ಹತ್ತಾರು ಕಂಟೆಂಟ್ ಮೂವಿಗಳನ್ನು ತೊಗೊಂಬರೋಕ್ಕೆ ಇಷ್ಟ ಆಗುತ್ತೆ. ಯಾಕಂದರೆ ನಾವು ಸಮಾಜದಲ್ಲಿ ಮೆಸೇಜ್ಗಳನ್ನು ಒಳ್ಳೆ ಮೂವಿ ಥ್ರೂನು ಸಂದೇಶವಾಗಿ ಕೊಡಬೇಕು. ಅಣ್ಣವರೆಲ್ಲ ಅದು ಮಾಡ್ತಾಯಿದ್ರು. ನೀವು ಇವತ್ತು ಎಷ್ಟೋ ಮೂವಿಗಳು ನೋಡಿ ಬದಲಾವಣೆ ಆಗಿದ್ದು ತುಂಬ ಎಕ್ಸಾಂಪಲ್ಸ್ ಇದೆ. ಸೊ ಈ ಮೂಲಕ ನಾನು ಹೇಳೋದು ಎಲ್ಲ ಕನ್ನಡ ಪ್ರೇಕ್ಷಕರಿಗೆ, ಬನ್ನಿ ಸಿನಿಮಾ ಥಿಯೇಟ್ರಿಗೆ ಬನ್ನಿ, ಬರ್ತಾ ಇದ್ದೀರಾ ಹೀಗೆ ನೀವು ನಮ್ಮ ಮೂವಿ ಸಿಕ್ಸ್ ಟು ಸಿಕ್ಸ್ಟಿ ಅನ್ನಂಗೆ ಎಲ್ಲ ಏಜ್ನವರು ನೋಡ್ಬೋದು. ಒಂದು ಫ್ಯಾಮಿಲಿ ಎಂಟರ್ಟೈನರು, ನಿಮಗೆ ಬೇಕಾಗಿರೋ ಎಲ್ಲ ಎಂಟರ್ಟೈನ್ಮೆಂಟ್, ಕಾಮಿಡಿ ಇರ್ಬೋದು, ಆ್ಯಕ್ಷನ್ ಇರ್ಬೋದು, ಒಳ್ಳೆ ಸಾಂಗ್ಸ್ ಇರ್ಬೋದು, ಒಳ್ಳೆ ಸಂಭಾಷಣೆ ಇರ್ಬೋದು, ಆಮೇಲೆ ಫ್ಯಾಮಿಲಿ ಡ್ರಾಮಾ ಇರ್ಬೋದು, ಎಲ್ಲ ಇದೆ. It's a good package. ಬನ್ನಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಈ ಮುಖಾಂತರ ಹೇಳ್ತೀನಿ.
ಸರ್? ಕೊನೆಯ ಪ್ರಶ್ನೆ, ಈಗ ಸಾಕಷ್ಟು ಜರ್ನಿ ಆಗಿರುವಂಥದ್ದು, ಎರಡು ಎರಡು ವರ್ಷ ಮುಗ್ತಾ ಬಂತು, ಟ್ರಾವೆಲಿಂಗ್ ಲವ್ ಸ್ಟೋರಿ ಇಟ್ಕೊಂಡು ಹೊಂಟಿದ್ದೀರಿ.
ಸರ್. ಹೌದು
ಸೊ ಜನರಿಗೆ ಏನು ಹೇಳ್ತೀರಿ ಸರ್? ಜನ ಬಂದು ತಮ್ಮ ಅಮೂಲ್ಯ ಟೈಮ್ನ ಎರಡೂವರೆ ಗಂಟೆ ಥಿಯೇಟ್ರಲ್ಲಿ ಕಳಿಬೇಕು,
ಒಳ್ಳೆ ಪ್ರಶ್ನೆ ಇದು. ಯಾಕಂದ್ರೆ ನಿರ್ದೇಶಕರು ಹೇಳ್ದಂಗೆ, because ಅವರು ಕ್ಯಾಪ್ಟನ್ ಆಫ್ the ship ಇರ್ತಾರೆ. ಸೊ ವಿಷನ್, ಸಿನಿಮಾ ಹೆಂಗೆ ಪ್ರೆಸೆಂಟ್ ಆಗಬೇಕು ಅನ್ನೋದು ನಮಗೆ ಕತೆ ಗೊತ್ತಿರುತ್ತೆ. ಅಲ್ಟಿಮೇಟ್ಲಿ ಪ್ರೆಸೆಂಟೇಷನ್ ಇಂಪಾರ್ಟೆಂಟು. ಅದು ನಮ್ಮ ನಿರ್ದೇಶಕರು ಏನು ಅಂದ್ಕೊಂಡು ಅದೇ ಥರ ಸಿನಿಮಾ ಬಂದಿದೆ ಅದು. ಸೊ ಹಾಗಾಗಿ ನಾನು ಒಂದೇನು ಹೇಳ್ತೀನಿ ಅಂದರೆ, ಸಿ ನಾನೇ ಸಿನಿಮಾ ನೋಡೋಕೆ ಹೋದ್ರು ಕೂಡ ಒಂದು ಟಿಕೆಟ್ನ ನಾನು ಬೈ ಮಾಡಿದೆ ಅಂದರೆ ಅದು ಪೈಸಾ ವಸೂಲು ಅಥವಾ ಇಲ್ಲ ಅಂತ ನಾನು ನೋಡೇ ಹೋಗೋದು. ಯಾಕಂದರೆ ಎಲ್ಲ ಜನಗಳು ನಾನು ಒಪ್ಕೊತೀನಿ, ಸಿನಿಮಾ ಥಿಯೇಟ್ರಿಗೆ ಹೋಗಲ್ಲ ಅನ್ನೋದು ಜನಗಳ ಮೇಲೆ ತಪ್ಪು ಹಾಕಂಗಿಲ್ಲ. Because ನನಗಿಷ್ಟ ನಾನು ಹೋಗೇ ಹೋಗ್ತೀನಿ, ಯಾರು ತಡೆದ್ರು ನಾನು ನಿಲ್ಲಿಸಲ್ಲ. ಸೊ ಹಾಗಾಗಿ ನಾನು ನಾವು ಅದೇ ಅದಕ್ಕೆ ನಾವು ಆ್ಯಕ್ಚುಲಿ ಸುಮ್ಮನೆ ನಾವು ಬಂದು ಎಷ್ಟೋ ಜನ ನನಗೆ ಈ ಸಾಂಗ್ ರಿಲೀಸ್ ಆದಾಗ ಯಾವಾಗ ವೈಬ್ ವೈಬ್ ಕ್ರಿಯೇಟ್ ಆಯಿತು, ನವೀನ್ ರಿಲೀಸ್ ಮಾಡು ರಿಲೀಸ್ ಮಾಡೋದು ಇಲ್ಲ ಬೇಡ, ಯಾಕೆಂದರೆ ಕ್ರಿಯೇಟ್ ಆಗ್ತಾ ಇದೆ ವೈಬ್ ಅದು. ಸೊ ಜನಗಳಿಗೆ ಇನ್ನೊಂದಿಷ್ಟು ಅದು ವೈಬ್ ಕ್ರಿಯೇಟ್ ಆದಾಗ ಏನಾಗುತ್ತೆ, ಸಿನಿಮಾ ಆಟೋಮೆಟಿಕ್ಕಾಗಿ ನಾವು ಬರೀ ಬನ್ನಿ ಅಂದರೆ ಸಾಕು ಬಂದು ನೋಡ್ತಾರೆ ಅವ್ರು, ಆಯಿತಾ. ಸೊ ಹಂಗಾಗಿ ನಾನು ಹೇಳೋದು ಅವ್ರು ಕೊಡೋವಂಥ ಏನು ಕಮರ್ಷಿಯಲ್ ಟಿಕೆಟ್ ಪ್ರೈಸ್ ಕೊಡ್ತಾರಲ್ಲ, ಕೊಟ್ಟು ಬರೋದು, ಅದಕ್ಕೆ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕೂಡ ಮೋಸ ಇಲ್ದೇ. ಆಮೇಲೆ ಮೋಸ ಅನ್ನೋದಕ್ಕಿಂತ ಹೆಚ್ಚಾಗಿ ಟೈಮು, ಅವ್ರು ಬಂದು ಕೂರೋ ಎರಡೂವರೆ ಗಂಟೆ ನನಗೂ ಅಮೂಲ್ಯನೇ. ಯಾಕೆ ನಾನು ಯಾವುದೋ ಒಂದು ಪ್ರೋಗ್ರಾಮಲ್ಲಿ ಹೋಗಿ ಸುಮ್ಮನೆ ನಾನು ಕೂರಲ್ಲ. ಸೊ ಆ ವರ್ತ್ ಆ ಎರಡೂವರೆ ಗಂಟೆಯಲ್ಲಿ ಆ ಏನು ವಿಷನ್ ಇದೆಯಲ್ಲ ಥಿಯೇಟ್ರಲ್ಲಿ ಕೂತಾಗ ಈ ಸಾಂಗ್ಸ್ ಹೆಂಗೆ ಹಿಟ್ಟಾಗಿದೆಯಲ್ಲ, ಇದು ನೀವು ಆ್ಯಕ್ಚುಲಿ ಮೊಬೈಲಲ್ಲೆಲ್ಲ ನೋಡಿದಾಗ ನಿಮ್ಗೆ ಗೊತ್ತಾಗಲ್ಲ. You should show in the movie theatre, okay. ಅದು ನಿಮಗೆ ಅಲ್ಲಿ ಕೂತ ನಿಮ್ಗೆ ಯಾವುದೋ ಲೋಕಕ್ಕೆ ತಗೊಂಡು, ಯಾಕಂದ್ರೆ ಸುಮಾರು ಜನ ನನಗೆ ಹೇಳಿದ್ದು, ನಾನು ಹೇಳ್ತಾ ಇರೋದಲ್ಲ, it is like A ಮುಂಗಾರು ಮಳೆದು ಫೀಲ್ ಬರ್ತಾ ಇದೆ ಅಂತ ಹೇಳಿದರು. ಸೊ ಏನಕ್ಕೆ ಎಕ್ಸಾಂಪಲ್ ಕೊಡ್ತಾರೆ ಅಂತ ಆಲ್ರೆಡಿ ಒಂದು ಟ್ರೆಂಡ್ ಸೆಟ್ ಮಾಡಿರೋಂಥ ಸಿನಿಮಾ. ನಾನು ಮುಂಗಾರು ಮಳೆನ ಬೀಟ್ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ. ಆ ಲೆವೆಲಿಗೆ ಜನ ಮಾತಾಡ್ತಾರೆ. ಅದಕ್ಕೆ ನಾನು ಹೇಳಿದೆ ಇಂಟರ್ನಲ್ಲೂ ಕೂಡ ನಾವು ಬಜೆಟ್ ಬಗ್ಗೆ ಯಾಕೆ ಮಾತಾಡಲ್ಲ, ಜನ ಮಾತಾಡ್ಬೇಕಷ್ಟೇ. ಸೊ ಹಂಗಾಗಿ ಯಾವ ಅಷ್ಟೇ sir.
ಅಲ್ಲ ಸರ್, ಅದೇ ಈಗ ಸಾಂಗ್ ಹಿಟ್ಟಾಯ್ತಾ ಅಂದ್ರೆ ಫಿಲ್ಮ್ ಆಟೋಮೆಟಿಕ್ಲಿ ಹಿಟ್ಟಾದಂಗೆ ಅಂತ.
Actually title first sir, ಅದು ನಾನು ಹೇಳೋದೇ ಬೇಕಾಗಿಲ್ಲ, ಎಲ್ರಿಗೂ ಇಷ್ಟ ಆಗಿದೆ. ಸೊ ಸೆಕೆಂಡು ಸಾಂಗ್ಸ್ ಇಟ್ಟ, that is invitation for the theatre, theatre entry. ಏನಾಯಿತು, ಸಾಂಗ್ಸ್ನ ಹಿಟ್ಟಾಗಿದ್ದು ನೋಡಿ ಥಿಯೇಟ್ರವ್ರು ಬಂದರು ನನ್ನ ಹತ್ರ, ಅಂದರೆ ನಾವು ರಿಲೀಸ್ ಮಾಡ್ತೀವಿ ಅಂದರೆ ಇದು it's all chain link sir. ಇದು ಹೆಂಗಾಗುತ್ತೆ ಗೊತ್ತಿಲ್ಲ ನನಗೆ. ಇದೇನಾಗುತ್ತೆ ನೆಕ್ಸ್ಟ್ ಜನಗಳು ನಮ್ಮ ಸಿನಿಮಾ ಅಂತ ತಗೊಂತಾರೆ. ಎಕ್ಸಾಂಪಲಲ್ಲಿ davanagere ನಾವು ಮಾಡಿ davanagere ನಮ್ಮ ಸಿನಿಮಾ ನಮ್ಮವರು ಅನ್ನೋದು ಬಂದಿದೆ. ಯೂಶಲಿ ಏನಾಗುತ್ತೆ ಸರ್, ಇಲ್ಲಿ ಒಂದು ನಾನು ದಾವಣಗೆರೆನಾಗಿರ್ತೀನಿ, ಅವ್ರಿಗೆ ನಮ್ಮವನು ಅಭಿಮಾನ ಇರುತ್ತೆ. ಈಗ ಇವರು ಉಡುಪಿ ಮಂಗಳೂರು ಅಂದರೆ ಅಲ್ಲಿ ಒಡನಾಟ ಜಾಸ್ತಿ ಇರುತ್ತೆ ಅವರಿಗೆ. ಸೊ ಏನಾಗುತ್ತೆ, ಇವ್ರ ಫ್ರೆಂಡ್ಸ್ ಇರ್ಬೋದು, ಒಂದು ಗೊತ್ತಿರೋ ಸರ್ಕಲ್ ಅವರು ಈ ರೀತಿ ಸರ್. ನಾವು ಅದಕ್ಕೆ ಬೇರೆ ಬೇರೆ ಡಿಸ್ಟ್ರಿಕ್ಸ್ ಹೋಗೋ ಉದ್ದೇಶನ ಅದಕ್ಕೋಸ್ಕರ ಯಾವುದೋ ಒಂದು ಫ್ರೆಂಡ್ಸ್ ಇರ್ತಾರೆ ಈ ರೀತಿ ಸರ್. ಡೆಫಿನೆಟ್ಲಿ ಅವರು ಜನಗಳಿನ ನೀವೇನು ಬರ್ತಿರಲ್ಲ ಸಿನಿಮಾ ಥಿಯೇಟ್ರಿಗೆ, ನೂರಕ್ಕೆ ನೂರು ಭಾಗ ನಿಮಗೆ ಏನಾದ್ರು ನಿರಾಸೆ ಆದರೆ ನನ್ನ ನಂಬರ್ ಕೂಡ ಕೊಟ್ಟಿರ್ತೀನಿ ನಾನು, ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ಒಂದು ಮೋಸ ಇಲ್ಲ ಸಿನಿಮಾ ನೋಡ್ ನೋಡೋದು.
ಸರ್, ನೀವೇನು ಹೇಳ್ತೀರಿ ಸರ್ ಪ್ರೇಕ್ಷಕ ಮಹಾಪ್ರಭುಗಳಿಗೆ?
ಒಂದು ಒಳ್ಳೆ ಸಿನಿಮಾನ ಕರ್ನಾಟಕ ಜನತೆ, kannada cinema ಪ್ರೇಕ್ಷಕರು ಯಾವತ್ತೂ ಕೈ ಬಿಟ್ಟಿಲ್ಲ. ಸೊ ನಮ್ಮ ಸಿನಿಮಾನು ಕೈ ಬಿಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು first day first show cinema ಬಂದು ನೋಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. Thank you.
So ಇದಾಗಿತ್ತು ಮರಳಿ ಮನಸಾಗಿದೆ ಚಿತ್ರತಂಡದ ಮಾತು. ಚಿತ್ರಣ ಆದಷ್ಟು ಬೇಗ ತೆರೆ ತರಲಿಕ್ಕೆ ಈಗಾಗಲೇ ಸಿದ್ಧತೆಗಳು ಕೂಡ ನಡೀತಾ ಇರುವಂಥದ್ದು. ಆದಷ್ಟು ಮರಳಿ ಮನಸಾಗಿದೆ ಚಿತ್ರಣ ಥಿಯೇಟ್ರಿಗೆ ಬಂದು ನೋಡಿ ಹೊಸ ತಂಡ ಏನಿದೆ ಆ ತಂಡನ ಗೆಲ್ಸ್ಕೊಡ್ಬೇಕು ಅನ್ನೋದು ಸಹ ಒನ್ Kannada Newsನ ಕಳಕಳಿಯಾಗಿರುವಂಥದ್ದು. ಸೊ ಇದಾಗಿತ್ತು ಈ ಕ್ಷಣದ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ one Kannada news.